ಬಂದು ಹೊರಗೆ ಕುಂತಾನ. ಹೊರಗೆ ಕುಂತಾಗ ಒಬ್ಬ ಹೆಣ್ಮಗಳು ಪಾಪ ಮದುವೆ ಆಗ್ಲಾರ್ದ ಹೆಣ್ಮಗಳ, ಮದುವೆ ಆಗ್ಲ ಹೆಣ್ಮಗಳ ಹಿಂಗೆ ಹೊಂಟಾಳ ಹಿಂಗೆ. ಇಲ್ಲ ಸಾರಿ, ಮದುವೆ ಆದ ಹೆಣ್ಮಗಳ ಒಂದು ನಾಲ್ಕು ಮಂದಿ ಮಕ್ಳು ಕರ್ಕೊಂಡ ಹೊಂಟಾಳಾಕಿ. ಕರ್ಕೊಂಡು ಹೋಗ್ಬೇಕಾದ್ರೆ ಅಕ್ಕಾರ ಆರಾಮದಿರೇನ್ರಿ ಅಂದ. ಎಂದೂ ಬಾಯಿ ಬಿಟ್ಟು ಮಾತಾಡ್ಲಾರ್ದ ಇವತ್ತು ನನ್ನ ಕರೆದು ಅಕ್ಕಾರ ಮಾತಾಡಕತ್ತಾನಂದ್ರೆ, ಏ ಆರಾಮದೀನಪ್ಪ ಪಿಂಟು, ನೀ ಹೆಂಗದಿ ಅಂತ ಅನ್ಲಿ. ನಾನು ಆರಾಮದೀನ್ರಿ. ಇವು ಮಕ್ಕಳು ನಿಮ್ಮ ಅನ್ರಿ ಅಂದ. ಯಪ್ಪ ಇದು ಒಂದು ನಾವು ಚಿಟು ಮುಟ್ಟು ಅಂತ ಪರಿಚಯ ಮಾಡಿಸಿದ್ಲಕ್ಕಿ. ಇವು ಎಲ್ಲ ನನ್ವ ಯಪ್ಪ. ಮದುವೆ ಆಗೈತೇನ್ರಿ ಅಕ್ಕಾರ ಅಂದ್ ನೋಡ್ರಿ. ಮಕ್ಕಳು ನನವ ಅಂತ ಹೇಳ್ಯಾಳ, ಹೆಸರು ಹೇಳ್ಯಾಳ, ಸುಮ್ಮನೆ ಇರ್ಬೇಕಿಲ್ಲ. ಮದುವೆ ಆಗೈತೆ ಅಂದ ಕೂಡಲೇ ಜೋರು ಕಪಾಳ ಕೊಡದ್ಲಕ್ಕಿ. ಓಡಿ ಬಂದು ಒಳಗೆ. ನಾ ಅದಕ್ಕೆ ಮಂದಿ ಕೂಟ ಮಾತಾಡಂಗಿಲ್ಲ, ಮಂದಿ ಮಾತಾಡಿದ್ರೆ ಕಪಾಳ ಕೊಡಿತೈತಿ. ನಾ ಒಲ್ಲೆ ಅಂತ ಅಂದ್ರೆ ನೀ ಕೇಳಂಗಿಲ್ಲ, ಮಾತಾಡಿ ಮಾತಾಡಂತಿದ್ದಿ. ನೋಡಿಲ್ಲಿ ಮಾತಾಡಿದ್ರೆ ಕಪಾಳ ಕೊಡ್ದಾಳ ಹೆಣ್ಮಗಳು. ಅಂದಾಗ ಏನು ಮಾತಾಡಿದ್ದಿ ತಮ್ಮ ಅಂದ್ಲಕ್ಕಿ. ಹಿಂಗ ಮತ್ತೆ ಆಕೆ ಯಾರನ್ನ ನಾಲ್ಕು ಮಂದಿ ಕಾಕ ಮಕ್ಕಳನ್ನ ಕರ್ಕೊಂಡು ಹೊಂಟಿದ್ರು, ಮಕ್ಕಳು ನಿಮ್ಮ ಅಂದೆ ಹೋ ಅಂದ್ಲು, ಮದುವೆ ಆಗೈತೆ ಅಂತ ಹೊಡೆದಾಳ. ಹಂಗೆ ಕೇಳಬಾರ್ದಪ್ಪ, ಫಸ್ಟ್ ಮದುವೆ ಕೇಳಬೇಕು, ಆಮೇಲೆ ಮಕ್ಕಳು ಕೇಳಬೇಕು, ಹೌದಾ ಅಂತ. ಮತ್ತೊಬ್ರು ಯಾರೋ ಬಂದರು, ಅಕ್ಕಾರ ಆರಾಮದಿರಿ? ಆರಾಮದೇನಪ್ಪ, ನೀ ಹೆಂಗದಿ ಪಿಂಟು? ನಾನು ಆರಾಮದೀನಿ. ಅವಾಗ ಚಲೋ ಮಾಡಿದ, ಅಕ್ಕಾರ ನಿಮ್ಮ ಮದುವೆ ಆಗೈತೇನ್ರಿ? ಇಲ್ಪ, ಇನ್ನೂ ಹುಡ್ಕಾಕತ್ತಾರ, ಕನ್ಯೆ ಹುಡ್ಕಾಕತ್ತಾರ. ಮತ್ತು ಮಕ್ಕಳು ಎಷ್ಟು ನಿಮ್ಗೆ ಅಂದ. ಅಲ್ಲಿ ಏನು ಮಾಡ್ತೀರಿ? ಅವಾಗ ಅವ್ರು ಹೇಳಿದ್ರು, ಇಲ್ಲ ಹಿಂಗಾದ್ರೆ ನಡೆಯಂಗಿಲ್ಲ, ಇವನ್ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗಿ ಒಂದು ಕನ್ಯೆ ನೋಡಿಸಿ. ಅವಾಗ ಮತ್ತು ತಂದಿಲ್ಲಾರ್ದ ತಂದಿಲ್ಲಾರ್ದ ಮಗ ಅಲ್ಲ, ಅವಾಗ ಆಜು ಬಾಜು ಇದ್ದವ್ರು ಇರ್ತಾರಲ್ಲ, ನೂರು ಸುಳ್ಳು ಹೇಳಿ ಏನಾರು ಮದುವೆ ಮಾಡ್ಬೇಕಂತಾರಲ್ಲ, ಅವ್ರಂದ್ರೆ ನೋಡು ನಾ ಕರ್ಕೊಂಡು ಹೋಗ್ತೀನಿ ಕನ್ಯೆ ನೋಡಕ್ಕೆ. ಈಗಿನ ಮಂದಿ ಭಾಳ ಟ್ರೆಂಡ್ನಾಗ ಐತಿ, ಈಗ ಟ್ರೆಂಡ್ ಅಂತಾರೆ ಈಗ ಅದು. ಮತ್ತೆ ಯಾವ್ದಾರು ಒಂದು ಟ್ರೆಂಡ್ ಸೃಷ್ಟಿ ಮಾಡ್ಕೋತೀರಿ ನೀವು, ಟ್ರೆಂಡ್ನಾಗ ಐತಿ. ಅವರು ಪಟ್ನ ವರನು ಕೊಟ್ಟಾಗ ಯಾರ ಮಾತು ಮಾತಾಡ್ತೀನಿ ಅಂದಾಗ ನಿನ್ನ ಮಾತಾಡಕ್ಕೆ ಬಿಡ್ಬೇಕಾಕೈತಿ ನಾವು. ಮತ್ತು ಅಲ್ಲಿ ಹೋಗಿ ಇಂಥವು ಏನಾರು ಮಾತಾಡಿದಿ ಅಂದ್ರೆ ನಿನ್ನ ಜನ್ಮದಾಗ ಮದುವೆ ಆಗಂಗಿಲ್ಲ, ಉಳ್ಕಿದ್ದೆಲ್ಲ ನಿಭಾಯಿಸ್ತೀವಿ ನಾವು. ನೀವು ಒಟ್ಟ ಒಳಗೆ ಹೋಗಿ ಅವ್ರು ಏನು ಕೇಳ್ತಾರೆ ಸಮುದಾಯ ಸಂಭಾಯಿತನಾಗಿ ಸಮಜಾಯಿಸಿ ಎರಡು ಮಾತು ಕೊಟ್ಟು ಬಂದ್ಬಿಡು ಅವ್ರಿಗೆ, ನಿಂದೆಲ್ಲ ಚಲೋ ಆಕೈತೆ ಅಂತ ಕರ್ಕೊಂಡು ಹೋಗ್ಯಾರ. ಎಲ್ಲ ಮದುವೆ ನೋಡಕ್ಕಂತ ಕರ್ಕೊಂಡು ಹೋದ್ರು. ಎಲ್ಲ ಮಾತು ಅವ್ರಿಗೂ ಒಪ್ಪಿಗೆ ಆತು, ಇವ್ರಿಗೂ ಒಪ್ಪಿಗೆ ಆತು. ಹುಡುಗಿ ಪಟ್ನ ಒಳಗೆ ನಿಂತು ಕಾಲ್ ಮಾಡಿದ್ ಯಾರಿಗೆ, ಮನ್ಯಾಗಿದ್ದವ್ರಿಗೆ, ನಾನು ಆ ಹುಡುಗನ ಕೊಟ್ಟಾಗ ಎರಡು ಮಾತು ಮಾತಾಡ್ಬೇಕಂತ. ಅವಾಗ ಅವ್ರು ಹೇಳೇ ಕಳಿಸಿದವ, ನೋಡು ಇಲ್ಲೇನೋ ಫೇಲ್ ಆದ್ರೆ ಮತ್ತೆ ನಮಗೆ ಸಂಬಂಧ ಇಲ್ಲ, ನಿನ್ಗ ಸಂಬಂಧ ಅದು, ನೀವು ಹೋಗಿ ಒಳಗೆ ಅಂತ ತಿಳ್ಕೊಂಡು ಒಳಗೆ ಹೋಗಿ ಒಳಗೆ ಹೋಗ್ಯಾ ನೀವು, ಅವ್ರಿಗೆ ಜೀವದಾಗ ಜೀವಿಲ್ಲ, ಏನು ಮಾತಾಡ್ತಾನೆ ಏನು ಬಿಡ್ತಾನೆ. ಮತ್ತು ಒಳಗೆ ಹೋದ ಕೂಡಲೇ ಮಾತಾಡ್ಬೇಕಲ್ಲ, ಮಾತಾಡಿದ ಅವಾಗ ಚಲೋ ಮಾಡ್ಬೇಕಲ್ಲ. ಏನಂತ ಹೋಗಿದ್ದದಕ್ಕೆ ಹೋಗ್ಯಾನ, ಕನ್ಯೆ ನೋಡಕ್ಕೆ ಹೋಗ್ಯಾನ. ಕನ್ಯೆ ನೋಡಕ್ಕೆ ಹೋಗಿ ಏನು ಕೇಳ್ಬೇಕು, ಅಕ್ಕಾರ ನೀವೇನು ಕಲಿತೀರಿ ಅನ್ಲಕ್ಕಿ, ನೀವೇನು ಕಲಿತೀರಿ ಅಂದ ಕೂಡಲೇನ ಆಕೆ ಅಂದ್ಲು, ಬಹುತೇಕ ಹೆದರಿರ್ಬೇಕಿವ, ನಾನು ನೋಡಿ ಹೆದರಿರ್ಬೇಕು, ಒಂದೇ ಸಲ ಗೌರವ ಭಾಳ ಕೊಟ್ಟಂಗೆ ಮಾಡಕತ್ತಾನ ಅಂತ ತಿಳ್ಕೊಂಡು ಸಹಜವಾಗಿ ಇಲ್ರಿಪ್ಪ ನಾನು ಬಿ ಎ ಮುಗಿಸಿ ಇನ್ನು ಮುಂದೆ ಬೇರೆ ಬೇರೆ ಮಾಡ್ಬೇಕಂತ ಮಾಡೀನಿ ಅನ್ಲಕ್ಕಿ. ಮತ್ತೆ ಚಲೋ ಮಾಡಿದ, ಯವ್ವ ಯಾಕ ನಿನ್ನ ಹೆಸರೇನು ಅಂದ. ಯವ್ವ ಯಾಕ ಅಂದ ಕೂಡಲೇ ಇಷ್ಟು ಸಿಟ್ಟು ಬಂತಕ್ಕಿಗೆ, ನನ್ನ ಹೆಸರು ಮತ್ತು ತಿಳಿಸ್ಕೊಂಡು ನನ್ನ ಹೆಸರು ಹಿಂಗೆ ಅಂತಕ್ಕಿ. ಯವ್ವ ಯಾಕ ಎಷ್ಟು ಮಂದಿ ಅಣ್ಣ ತಮ್ಮರು ಅದಾರ ನಿನಗೆ ಇಟ್ಟು ಅಂದಾಗ ತಲೆ ಕೆಟ್ಟಿತ್ತು. ಯಪ್ಪ ಎಣ್ಣ ಇಲ್ಲಿ ಮಟ್ಟ ನಾಲ್ಕು ಮಂದಿ ಇದ್ರು, ನಿನ್ನೊಬ್ಬ ಹಿಡಿದು ಐದು ಮಂದಿ ಆದ್ರು ಹೋಬಾ ಅನ್ಲಕ್ಕಿ.
ಅಂತ ಕನ್ಯೆ ಹುಡುಕು ಟೈಮ್ದಾಗ ನಾವು ವಿಚಾರ ಮಾಡ್ಕೋಬೇಕು. ಒಲವಿನ ಕಣ್ಣನ್ನು ಹಿಡ್ಕೊಂಡು ಜೀವನ ಮಾಡೋದು. ಅದಕ್ಕೆ ಅವ್ರು ಹೇಳ್ತಾರೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ. ಸತಿಪತಿಗಳು ಒಂದಾಗದವನ ಭಕ್ತಿ. ಗಂಡ ಹೆಂಡತಿ ಮನಸ್ಸು ಕೂಡ್ಲಿಲ್ಲ ಅಂತಂದ್ರೆ, ಗಂಡ ಹೆಂಡತಿ ಮನಸ್ಸು ಕೂಡ್ಲಿಲ್ಲ ಅಂತಂದ್ರೆ ಅಮೃತದೋಳು ವಿಷ ಬೆರೆಸಿದಂತೆ ರಾಮನಾಥ. ಅಮೃತದೊಳಗೆ ವಿಷ ಹಾಕಿದ್ರೆ ಹ್ಯಾಂಗ ಅದು ಕೊಡಂಗಿಲ್ಲ, ಹಂಗ ಸತಿಪತಿಗಳು ಅನ್ನುವಂಥವ್ರು ಕೂಡ್ಲಿಲ್ಲ ಅಂದ್ರೆ ದಾಂಪತ್ಯ ಜೀವನ ಹಾಳಾಗಿ ಹೋಗ್ತದ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಅಂಥ ಸುಂದರವಾಗಿರ್ತಕ್ಕಂಥ ದಾಂಪತ್ಯ ಜೀವನವನ್ನು ಶರಣರು ನಮಗೆ ಕಲಿಸ್ಕೊಟ್ಟಾರ. ಹ್ಯಾಗೆ ಕಲಿಸ್ಕೊಟ್ಟಾರ ಅಂದ್ರೆ ಅವ್ರ ಹತ್ರ ಏನೂ ಇರಲಿಲ್ಲ. ಅದು ದಾಸ ದುಗ್ಗಳಿ ಹೇಗೆ ಬದುಕಿದ್ರಲ್ಲ, ಅವ್ರ ಹತ್ರ ಏನೂ ಇರಲಿಲ್ಲ. ಆದರೆ ಮನುಷ್ಯನ ತುಂಬ ಪ್ರೇಮ ಇತ್ತು, ಹೃದಯ ತುಂಬ ಪ್ರೀತಿ ಇತ್ತು. ಅವ್ರಿಗೆ ಚಲೋ ಬಟ್ಟೆ ಇರಲಿಲ್ಲ. ನಮ್ಮ ಕಡೆ ಎಲ್ಲ ಅದಾವ, ಆದರೂ ಸಹಿತ ನಾವು ಸಂತೃಪ್ತರಿಲ್ಲ. ನಮ್ಮ ಕಡೆ ಏನಿಲ್ಲ ಹೇಳಿ ನೋಡೋಣ, ಒಂದು ಸಟ್ಟ ಅಲ್ಲ ನೂರು ಸಟ್ಟ ಆಗುವಷ್ಟು ಬಟ್ಟೆ ಅದಾವ, ಟೀಚರೊಳಗೆ ಬಿದ್ದಾವ, ಆದರೂ ಹೊಸ ಹಬ್ಬಕ್ಕೆ ಬಟ್ಟೆ ಬೇಕ. ಮತ್ತು ನಮ್ಮ ಕಡೆ ಚಲೋ ಗಾಡಿ ಅದಾವ, ಚಲೋ ಬೈಕ್ ಅದಾವ, ಆದರೂ ಮತ್ತೊಂದು ಏನೋ ಬೇಕ. ಹಿಂಗೆ ನಾವು ಬದುಕಾಕತ್ತೀವಿ. ಹಿಂಗಾದ್ರೆ ಸಂಸಾರ ಸರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾಳ ಆನಂದವಾಗಿ ಬದುಕುದು, ಆನಂದವಾಗಿ ಬದುಕು ಅಂತ ಬದುಕು ಅಂತ ಇರುವುದು. ಹ್ಯಾಗ ಬದುಕಬೇಕು ಅಂತಂದ್ರೆ ಬಸವಣ್ಣನವ್ರು ಹೇಳ್ತಾರ, ಸತಿಪತಿಗಳಾಗಿರ್ತಕ್ಕಂಥವ್ರು ಹೇಗಿರ್ಬೇಕನ್ನುವಂಥದ್ದನ್ನ ಜೇಡ್ರ ದಾಸಿಮಯ್ಯನವ್ರು ಹೇಳ್ತಾರಲ್ಲ, ಅಪ್ಪ ಬಸವಣ್ಣನವ್ರು ಅಂತಾರ. ಏನಂತಾರ ಅಂದ್ರೆ, ಕಾಲಲ್ಲಿ ಕಟ್ಟಿದೆ, ಕಾಲಲ್ಲಿ ಕಟ್ಟಿದ ಬೆಂಡು, ಕೊರಳಲ್ಲಿ ಕಟ್ಟಿದ ಗುಂಡು, ಇದು ತೇಲಲಿಯದೋ ಮುಳುಗಲಿಯದೋ ಓ ಕಾಲಾಂತಕನೇ, ಸಂಸಾರವೆಂಬ ಶರದಿಯ ದಾಂಟಿಸೋ ಕಾಲಾಂತಕನೇ ಕೂಡಲ ಸಂಗಮ ದೇವ. ಒಂದು ಕೊಳ್ಳಾಗ ಬೆಂಡ, ಇನ್ನೊಂದು ಕೊಳ್ಳಾಗ ಕಾಲಾಗ ಕಬ್ಬಣದ ಗುಂಡ, ಇದನ್ನು ಕಟ್ಟಿ ಒಳಗೆ ಬಿಟ್ರೆ ಇದು ಮುಳುಗಿಸವಲ್ಲು, ಅದು ತೇಲಿಸುವಲ್ಲು, ಇದನ್ನು ದಾಟಿಸುವಂತ ಶಕ್ತಿ ನಿನಗೈತಪ್ಪ ಅಂತ ತಿಳ್ಕೊಂಡು ಅವರ ಹೇಳ್ಬೇಕಾದ್ರೆ, ಅಂದ್ರೆ ಸಂಸಾರ ಅಂತಂದ್ರೆ ಮುಳುಗುಂದ ಬಾಲಲಿ ನಮ ಅಂತ ಶಿವಯೋಗಿಗಳು ಹೇಳ್ತಾರ. ಎಷ್ಟು ಚಂದ ಹೇಳ್ತಾರ ಅಂದ್ರೆ, ಸಂಸಾರದಿಂದ ಸದ್ಗತಿ ಉಂಟು ಕೇಳ್ಮಗನೇ, ಬಸವಾದಿ ಪ್ರಮತರಿಗೆ ಇದ್ದಿಲ್ಲವೇ. ಬಸವಾದಿ ಪ್ರಮತರೇನು ಸಂಸಾರ ಮಾಡಿಲ್ಲ ಅನ್ಪ, ನೀನು ಹಂಗ ಬದುಕು. ಯಾಕೆ ಡೈವರ್ಸ್ ಹೊಂಟಿದಿ? ಯಾಕೆ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡಾಕತ್ತಿದಿ? ಜಗಳ ಮಾಡಬೇಡ್ರಿ ಅಂತ ಹೇಳಕತ್ತಿಲ್ಲ ನಾನು. ಮದುವೆ ಅಂದ್ರೆ ಜಗಳ ಇರುವ, ಯಾರ ಮನ್ಯಾಗ ಜಗಳ ಇಲ್ಲ? ಜಗಳ ಇಲ್ಲಾರ್ದವ್ರ ಕೈ ಎತ್ತರ ಒಂದ್ ಸ್ವಲ್ಪ. ಒಟ್ಟ ನಮ್ಮ ಮನ್ಯಾಗ ಜಗಳ ಮಾಡಿಲ್ಲ ನೋಡ್ರಿ ಅಜ್ಜಾರ ಅನ್ನೋರು. ಈಕೆ ಎತ್ತಾಕತ್ತವಳು, ಈಕೆ ಮದುವೆ ಆಗಿದ್ದಿತ್ತು ಈಕಿಂದ ಅಂದ್ರೆ ಎಲ್ಲಾರು ಎತ್ತಾಳ ಅಂತ ಎತ್ತಿ ಬಿಟ್ಟಾಳ ಅವು ಆಕಿ. ಇನ್ನೂ ಇಟ್ಟದಾಳ, ಹಿಂಗೆ ಕೈ ಎತ್ತಾಳ. ನಿನಗೆ ಈಗ ಗೊತ್ತಾಗೋದಿಲ್ಲ ತಂಗಿ, ಇರ್ಲಿ ಇಲ್ಲಿ ಬಿಡುವ ಯವ್ವ. ಮತ್ತಾಕಿ ಕಾರಣ ಮದುವೆ ಆದ ಮೇಲೆ ಸಂಸಾರದೊಳಗೆ ಜಗಳ ಇರುದ. ಯಾರ ಮನೆಗೆ ಜಗಳ ಇಲ್ರಿ, ಎಲ್ಲಾರ ಮನ್ಯಾಗ ಜಗಳ ಇರ್ತಾವ. ಕೆಲವು ಮಂದಿ ಎಷ್ಟು ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ತಾರ ಅಂತಂದ್ರೆ, ಭಾಳ ಮಂದಿ ತರುಣ್ ಸಾಗರ್ಜಿ ಮಹಾರಾಜ್ ಒಂದು ಮಾತನ್ನ ಹೇಳ್ತಾರ. ಎಷ್ಟು ಚಲೋ ಮಾತನ್ನ ಹೇಳ್ಯಾರ ಅಂತಂದ್ರ, ಅವರು ಮದುವೆ ಆದ ಮೇಲೆ ಹೆಂಡ್ರು ಹೆಂಡತಿ ಮತ್ತು ಗಂಡ ಕೂಡಿರ್ಬೇಕಾದ್ರೆ ಸಂಸಾರದೊಳಗೆ ಹೇಗಿರ್ಬೇಕು ಅಂತಂದ್ರೆ, ಇಚ್ಛೆಯ ನರಿವ ಸತಿ ಮನೆಯೊಳಿರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಬೆಚ್ಚನ ಮನೆ ಇರಬೇಕು, ವೆಚ್ಚಕ್ಕಂದ್ರೆ ಮಾಡುವಂತ ಖರ್ಚಿಗೆ ಒಂದಿಷ್ಟು ರೊಕ್ಕ ಇರಬೇಕು. ಇಚ್ಛೆಯ ನರಿವ ಸತಿ, ಪತಿಯ ಇಚ್ಛೆಯನ್ನ ಅರಿತುಕೊಳ್ಳುವಂತ ಸತಿ ಇರಬೇಕು, ಸತಿಯ ಇಚ್ಛೆಯನ್ನ ಅರಿತುಕೊಳ್ಳುವಂತ ಪತಿ ಇರಬೇಕು. ಇವ್ರು ಹಿಂಗೆ ಇದ್ರಂದ್ರೆ ಸ್ವರ್ಗ ಬೇರೆ ಎಲ್ಲ ಐತೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತ ಸಾಮರ್ಥ್ಯ ಆ ಮನ್ಯಾಗನ ಸಿಗ್ತೈತೆ ಅನ್ನುವಂಥ ಮಾತನ್ನ ಅವ್ರು ಹೇಳ್ಕೊಂತಾನೆ ಬರ್ತಾರೆ. ಅಂತ ಸಂಸಾರದ ದಾಂಪತ್ಯವನ್ನ ಭಾಳ ಮಂದಿ ನೋಡ್ಯಾರ. ಒಂದು ಸೀರೆ ಇಲ್ಲ ಅಂದ್ರೆ ಏನಾಯ್ತು, ಭಾಳ ಮಂದಿ ಅದಕ್ಕೆ ತಲೆ ಕೊಡ್ಕೋ. ಡಿ ವಿ ಗುಂಡಪ್ಪನವ್ರ ಹೆಂಡತಿ, ಡಿ ವಿ ಗುಂಡಪ್ಪನವ್ರ ಹೆಂಡತಿ ಭಗೀರಥಮ್ಮ ನೋಡ್ರಿ. ಡಿ ವಿ ಜಿ ಅವ್ರು ಅಂದ್ರೆ ಮಂಕುತಿಮ್ಮನ ಕಗ್ಗ ಬರ್ದಾರ, ಕನ್ನಡದ ಕಗ್ಗಗಳಂತಾರ, ಭಗವದ್ಗೀತೆ ಶ್ಲೋಕಗಳಂತಾರ. ಆ ಡಿ ವಿ ಗುಂಡಪ್ಪನವರು ಒಂದು ಮ ಮದುವೆಗೆ ಹೋಗ್ಬೇಕಾಗಿತ್ತು. ಮದುವೆಗೆ ನನಗೆ ಹೋಗಕ್ಕಾಗೋದಿಲ್ಲ, ಭಗೀರಥ ನೀನೇ ಹೋಗಿ ಬಾ ಅಂತ ಹೇಳಿದ್ರು ಅವ್ರು. ಹಿಂಗೆ ಹೇಳಿದ ಕೂಡ್ಲೇನ ಭಗೀರಥಮ್ಮ ಮದುವೆಗೆ ಹೋಗ್ಲಿಲ್ಲ. ಹೋಗ್ಲಾರ್ದಕ್ಕೆ ಸಿಟ್ಟು ಬಂತವ್ರಿಗೆ. ಅಲ್ಲ, ನಾನು ಮುಂಜಾನೆ ಹೇಳಿನಿ, ಕರೆದು ಹೋದವ್ರು ಏನು ತಿಳ್ಕೊಂಡಾರು, ನಿನಗೆ ಹೋಗಂತ ತಿಳ್ಕೊಂಡು ಹೇಳಿದ್ರೆ ನೀ ಯಾಕೆ ಹೋಗ್ಲಿಲ್ಲ? ಹಿಂಗೆ ಹೇಳಿದ ಕೂಡ್ಲೇನ ಅವಾಗ ಭಗೀರಥಮ್ಮ ಅಂತಾಳ, ನೀವು ಮದುವೆ ಆದ ಮೇಲೆ ಕೊಡಿಸಿದ ಸೀರೆ ನನಗೊಂದು ಐದು ಕೊಡಿಸಿರಿ, ಎಲ್ಲ ಸೀರೆ ಹರಿದಾವ, ಹೊಲಿಗೆ ಮೇಲೆ ಹೊಲಿಗೆ ಹೊಲದು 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 ಸೀರೆ ಸಹಿತ ಉಟ್ಕೊಳಕ್ ಬರ್ಲಾರ್ದಂಗೆ ಆಗ್ಯಾವ. ಇಂಥ ಸೀರೆ ಉಟ್ಕೊಂಡು ನಾ ಯಾಕೆ ಹೋಗ್ಲಿಲ್ಲ ಅಂದ್ರೆ, ನಾನು ಉಟ್ಕೊಂಡು ಹೊಕ್ಕಿದ್ದೆ, ಆದ್ರೆ ಡಿ ವಿ ಗುಂಡಪ್ಪನವ್ರ ಹೆಂಡತಿ ಎಂಥ ಸೀರೆ ಉಟ್ಕೊಂಡು ಬಂದಾರಂತ ನಿಮ್ಮ ಮರ್ಯಾದೆಯಲ್ಲಿ ಕಡಿಮೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಮದುವೆಗೆ ಹೋಗಿಲ್ಲ ಹೊರತಾಗಿ ಬೇರೆ ಉದ್ದೇಶಕ್ಕಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳ್ಬೇಕಾದ್ರೆ ನಾವು ವಿಚಾರ ಮಾಡ್ಕೊಳ್ಬೇಕು. ಐದ ಸೀರೆ ಒಳಗೆ ಜೀವನ ಮಾಡಿರ್ತಕ್ಕಂಥ ಅವರಲ್ಲಿ ನಮಗೆಲ್ಲ ಅದಾವ, ಆದರೂ ಸುಟ್ಕೇಸ್ ತುಂಬ್ಕೊಂಡು ಮನೆ ಬಿಟ್ಟು ಹೋಗೋರು ನಾವೆಲ್ಲಿ ವಿಚಾರ ಮಾಡ್ಕೋಬೇಕಲ್ಲ. ಏನಿಲ್ಲ ಹೇಳಿ ನೋಡೋಣ, ಎಲ್ಲ ಇರ್ತದೆ. ಜಗಳ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಜಗಳ ಇರ್ತಾವ, ಮಾಡ್ಕೊಡ್ರಿ, ಯಾರು ಬೇಡ ಅಂತಾರೆ. ಜಗಳ ಇದ್ರನ ಭಾಳ ಚಂದ ಮುದ್ದಾಟ ಇರ್ತದ ಅದು ಸಂಸಾರದೊಳಗೆ. ಗಂಡ ರಾತ್ರಿ ರಾತ್ರಿ ಹೆಂಡತಿಗೆ ಹೇಳಿ ಮಕ್ಕೋಬೇಕಾಗಿತ್ತು, ನಾ ಮುಂಜಾನೆ ಊರಿಗೆ ಹೋಗ್ಬೇಕಾಗೈತಿ, ಜಲ್ಲಿ ಎಬಸ್ ನನ್ನ ಅಂತ ಹೇಳ್ಬೇಕಾಗಿತ್ತು. ಅವ್ನು ಜಲ್ಲಿ ಎಬಸ್ ನನ್ನ ಅಂತ ಹೇಳ್ಬೇಕಾಗೈತಲ್ಲ, ರಾತ್ರಿ ಹೆಂಡತಿ ಕೂಟ ಮಾತು ಬಿಟ್ಟಾನ. ಆದ್ರೆ ಅಭಿಮಾನ ಕಾಡತ್ತೆ ತೊಳಗೆ, ನಾ ಯಾಕೆ ಸೋಲ್ಬೇಕು, ನಾ ಯಾಕೆ ಅವ್ರ ಮುಂದೆ ಸಣ್ಣವಾಗ್ಬೇಕು. ಅವಾಗ ಒಂದು ಚೀಟಿ ಬರ್ದಾನ, ಬೆಳಗ್ಗೆ ಐದು ಗಂಟೆಗೆ ನಾನು ಎಬ್ಬಿಸಿ ನೀರು ಕಾಯಿಸಿ ರೆಡಿ ಇಟ್ಟು, ಅಷ್ಟು ಗಂಟೆಗೆ ತಿಂಡಿ ರೆಡಿ ಇಟ್ಟು ನಾನು ಎಬ್ಬಿಸ್ಬೇಕಂತ ಐದು ಗಂಟೆಗೆ ಚೀಟಿ ಬರೆದಿಟ್ಟು ರಾತ್ರಿ ಮಲಗು ಮುಂದೆ ಆಕಿ ಮಕ್ಕೊಂತಾಳಲ್ಲ, ಆ ಹೆಣ್ಮಗಳು ದಿಂಬಿನ ಮೇಲೆ ಇಟ್ಟಾನ. ಅದನ್ನು ಹೇಳಿ ಮಕ್ಕೋಬೇಕಿಲ್ಲ, ಅಲ್ಲೇ ಬಾಜುನೂ ಅದಾಳ ಆಕಿ. ನಾ ಯಾಕೆ ಹೇಳ್ಬೇಕಂತ ಅಭಿಮಾನ. ಚೀಟಿ ಬರೆದಿಟ್ಟ, ಚೀಟಿ ಬರೆದಿಟ್ಟು ಕೂಡಲೇನ ಆಕಿ ನೋಡಿದ್ಲು, ಮಕ್ಕೊಂಡು. ಮುಂಜಾನೆ ಎದ್ದು ನೋಡ್ತಾನ, ಒಂಬತ್ತಾಗೈತಿ, ಇನ್ನು ಹಾಸಿಗೆಗೆ ಮಕ್ಕೊಂಡಾನ. ಒಂಬತ್ತಾದ್ರೂ ಇನ್ನು ಹಾಸಿಗೆಗೆ ಮಕ್ಕೊಂಡಾನ. ಯಾವಾಗ ಸಿಟ್ಟು ಬಂತು, ರಾತ್ರಿನೇ ಇಟ್ಟು ಹೇಳ್ಬೇಕಾಗಿತ್ತಲ್ಲ. ಏಯ್, ನಾನು ನಿನಗೇನು ಹೇಳಿ ಮಕ್ಕೊಂಡಿದ್ದೆ, ನನಗೇನು ಹೇಳಿ ಮಕ್ಕೊಂಡ್ರಿ ಅಂದ್ಲಕ್ಕಿ. ಅಲ್ಲ, ಚೀಟಿ ಬರೆದಿಟ್ಟಿದ್ದಾರೆ ನೋಡಿ ಇಲ್ಲ, ಹಾಂ ನೋಡಿನೇ ಅನ್ಲಕ್ಕಿ. ಮತ್ತೆ ಚೀಟಿ ಬರೆದಿಟ್ಟರು ನನ್ನ ಯಾಕೆ ಎಬ್ಸಿಲ್ಲ ಅಂದಾಗ ಆ ಹೆಣ್ಮಗಳಂದ, ನೀವೇನು ಹೇಳಿ ಮಕ್ಕೊಂಡಿದ್ರ ನನಗೆ, ನೀವು ಚೀಟಿ ಬರೆದಿಟ್ಟಿರಲ್ಲ, ಐದು ಗಂಟೆ ಕೆಬಸ್ ಅಂತ ನೀವು ಚೀಟಿ ಬರೆದಿರಿ, ನಾ ನಾಲ್ಕು ಮೂವತ್ತಕ್ಕೆ ಬೆಳಗಾಗೈತಿ ಹೇಳ್ರಿ ಅಂತ ಚೀಟಿ ಬರೆದಿಟ್ಟಿನಿ, ನೀವು ನೋಡಿಲ್ಲ ನಾ ಏನು ಮಾಡಲಿ?
ನಾಲ್ಕು ಮೂವತ್ತಕ್ಕೆ ನಾನು ಚೀಟಿ ಬರ್ದೇನೆ ಅಲ್ಲೇ, ನೀವು ನೋಡಿಲ್ಲ ಏನು ಮಾಡಲಿ? ಹಿಂಗಿರ್ಬೇಕದು ಮುದ್ದಾಟ ಗುದ್ದಾಟ. ಅದನ್ನು ಬಿಟ್ಟು ಬ್ಯಾಡ ಬ್ಯಾಡ ಅಂದ್ರೂ ಸಹಿತ ಏನೇನೋ ಮಾಡ್ಕೊಂಡು ಯಾವುದೋ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡಿಕೊಂಡು ಜೀವನ ಹಾಳು ಮಾಡ್ಕೊಳ್ಳೋದಲ್ಲ. ಮನ್ಯಾಗಿದ್ದವರು ಮನ್ಯಾಗಿದ್ದವರು ನೋಡ್ರಿ, ಮನೆಯನ್ನು ಮನೆಗೆ ಮನೆ ಭಾಳ ಮಂದಿಗೆ ಇಲ್ಲೆಲ್ಲ ಕುಂತವ್ರಿಗೆ ಭಾಳ ಮಂದಿಗೆ ಗೊತ್ತಿರಬೇಕು. ಮೂರು ಮಂದಿ ಇರ್ತಾರೆ ಮನ್ಯಾಗ, ಒಂದು ಮಗ, ಒಂದು ಮಗಳು, ಒಂದು ಸಸಿ. ಇವರ ಮೂರ ಮಂದಿ ಮೇಲೇನು ಮನೆ ನಡೀತಿರ್ತದೆ. ಮಗ ಅಂದ್ರೇನು? ಮಗ ಅಂತಂದ್ರೆ ಸ್ವರ್ಗದ ಕಡೆ ಕರ್ಕೊಂಡು ಹೋಗಾವ ಮಗ. ತಂದೆ ತಾಯಿಗಳನ್ನು ಸ್ವರ್ಗದ ಕಡೆ ಕರ್ಕೊಂಡು ಹೋಗಾವ ಮಗ ಅಕ್ಕನ. ಸ್ವರ್ಗವನ್ನು ಮನೆಗೆ ತರಾಕಿ ಮಗಳ ಅಕ್ಕಾಳ, ಸ್ವರ್ಗವನ್ನು ಮನೆಗೆ ತರಾಕಿ ಮಗಳ ಅಕ್ಕಾಳ. ಮಗ ಸ್ವರ್ಗದ ಕಡೆ ಕರ್ಕೊಂಡು ಹೋದ್ರೆ ಮಗಳು ಸ್ವರ್ಗವನ್ನು ಮನೆ ಕಡೆ ಕರ್ಕೊಂಬರ್ತಾಳಂತ. ಇರುವಂಥ ಮನೆಯನ್ನೇ ಸ್ವರ್ಗ ಮಾಡೋಳು ಆ ಮನೆಗೆ ಬಂದಿರುವಂಥ ಸೊಸಿ ಅನ್ನುವಂಥದ್ದನ್ನು ಯಾವತ್ತೂ ನೀವು ಮರೆಯಾಕೆ ಹೋಗ್ಬ್ಯಾಡ್ರಿ. ಅವ್ರ ಕುಟ್ಟಾಗ ನಿಮ್ಮ ಜೀವನ ಚಲೋ ಇತ್ತಂದ್ರೆ ಮುಂಜಾನೆ ಹೇಳತ್ಲೆ ಬೋರ್ಮಿಟ ಬಂದು ಬೆಡ್ ಕಾಪಿ ಬರ್ತೈತಿ, ಎಲ್ಲ ಬರ್ತೈತಿ. ಮತ್ತು ಅವ್ರ ಕುಟ್ಟಾಗ ನೀವು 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 ಹಂಗಿರಂಗಿಲ್ಲ. ಅವ್ರ ಮುಂದೆ ನನ್ನ ಮಗಳು ಹಂಗಿದ್ಲು, ನನ್ನ ಮಗಳು ಹಿಂಗಿದ್ಲು, ನನ್ನ ಮಗಳು ಹಂಗಿದ್ಲು, ನನ್ನ ಮಗಳು ಆಕಿ ಏನು ಮಾಡ್ತಾಳೆ, ಮತ್ತು ನೀ ನಿನ್ನ ಮಗಳನ್ನ ಒಪ್ಕೊ ಹೊಗಳಾಕತ್ತಿದ್ರೆ ನಮ್ಮವ ಹಂಗಿದ್ಲು, ನಮ್ಮವ ಹಿಂಗಿದ್ಲು, ನಮ್ಮವ ಹಂಗಿದ್ಲು, ನಮ್ಮವ ಹಿಂಗಿದ್ಲು. ಚಲೋ ಆತ. ನಿಮ್ಮ ಮನಸ್ಥಿತಿ ಹೆಂಗಾಗ್ಯಾವ ಅಂದ್ರೆ, ಯಾಕೆ ಭಾಳಷ್ಟು ಅತ್ತಿ ಸೊಸಿ ಕಾಟ ಚಲೋ ಆಗ್ಯಾವ ಅಂತಂದ್ರೆ, ಈಗ ನೋಡ್ರಿ, ನಿಮ್ಮ ಮನ್ಯಾಗ ಎರಡು ಮಂದಿ ಮಕ್ಕಳು ಅದಾವ ಅಂತ ತಿಳ್ಕೊಡ್ರಿ. ಎರಡು ಮಂದಿ ಮಕ್ಕಳೊಳಗೆ ಒಂದು ಗಂಡ ಐತಿ, ಒಂದು ಹೆಣ್ಣು ಐತಿ. ಗಂಡಿಗೆ ಒಂದು ಹೆಣ್ಣು ತೊಗೊಂಬಂದಿರಿ, ಹೆಣ್ಣನ್ನು ಒಂದು ಗಂಡಿಗೆ ಕೊಟ್ಟಿರಿ, ಆಕಿ ಮದುವೆ ಮಾಡ್ಕೊಂಡು ಹೋಗ್ಯಾಳ. ಹೋಗಿ ಬಂದ ಮೇಲೆ ಅವ್ರ ಅವನ ಮನಸ್ಥಿತಿ ಹೆಂಗಿರ್ತೈತೆ ಅಂದ್ರೆ, ಊಟಕ್ಕೆ ಕುಂತಾಗ ಊಟಕ್ಕೆ ಕುಂತಾಗ ಅವ್ರ ಸೊಸಿ ಏನಾದರೂ ಊಟಕ್ಕೆ ನೀಡ್ಬೇಕಾದ್ರೆ ಅಲ್ಲೇನಾದ್ರೂ ಒಂದಿಷ್ಟು ಕಾಲು ಬಡಿದು ಒಂದು ಚರಿಗೆ ತೆಳಗೆ ಬಿತ್ತಂದ್ರೆ ಪಟ್ನ ಅವ್ರ ಅತ್ತೆ ಅಂದ ಬಿಡ್ತಾಳೆ, ಇಲ್ಲಿಲ್ಲ ಇತ್ತಿತ್ತಾಗ ನಿನ್ನ ಕಣ್ಣು ಕಾಣಂಗಿಲ್ಲ, ಕಣ್ಣ ಹಾಂ ಅವ್ರು ನಿಮ್ಗೆ ಗೊತ್ತಾವು. ಎದಕ್ಕಿದು ಸೊಸಿ ಊಟಕ್ಕೆ ನೀಡ್ಬೇಕಾದ್ರೆ ಕಾಲು ಜರದು ಒಂದಿಷ್ಟು ಏನಾದ್ರೂ ಕಾಲು ಬಡದು ಚರಿಗೆ ತೆಳಗೆ ಬಿದ್ರೆ ನಿನ್ನ ಕಣ್ಣು ಕಾಣಲಾರ್ದಂಗಾಗ್ಯಾವ, ಕಣ್ಣ ಬಂದಾವ ಅಂತ ಸೊಸಿಗೆ ಬೇಯ್ತಾಳ. ಮತ್ತು ಸೊಸಿ ಬೇದ ಕೂಡ್ಲೇನ ಅವಾಗ ಮಗಳು ಊಟಕ್ಕೆ ನೀಡಾಕ ಬಂದಾಗ ಖುಷಿ ಖುಷಿಯಾಗಿ ನೀಡ್ಬೇಕಂತ ಮಗಳು ಬಂದಾಗ ಆಕಿನ ಕಾಲು ಏನಾದ್ರೂ ಬಡದು ಚರಿಗೆ ತೆಳಗೆ ಬಿತ್ತಂದ್ರೆ ನಮ್ಮ ಮನೇನಕ್ಕ ಬುದ್ಧಿನೇ ಇಲ್ಲ, ಕಾಲು ಕಾಲಾಗಿ ಇಡ್ತಾವ ಚರಿಗಿನ. ತಿಳಿತೈತಿ ನಾ ಹೇಳೋದು ನಿಮ್ಗೆ? ಇನ್ನೂ ತಿಳಿದಿಲ್ಲ. ಸೊಸಿ ನೀಡ್ಬೇಕಾದ್ರ ಕಾಲು ಬಡದು ಚರಿಗೆ ತೆಳಗೆ ಬಿದ್ರೆ ಕಣ್ಣ ನೆತ್ತಿ ಮೇಲೆ ಬಂದಾವ, ಮಗಳ ಕಾಲು ಬಡದು ಚರಿಗೆ ತೆಳಗೆ ಬಿದ್ರೆ ನಮ್ಮ ಮನೇನು ಕಾಲು ಕಾಲಾಗೆ ಇಡ್ತಾವ ಚರಿಗಿನಂತ. ನೋಡ್ರಿ ಎಷ್ಟು ವ್ಯತ್ಯಾಸ ಐತಲ್ಲ ಭಾವನೆ. ಎಷ್ಟು ವ್ಯತ್ಯಾಸ ಇತ್ತಂದ್ರೆ ಮತ್ತೆ ಮನ್ಯಾಗ ರಾದಂತ ಆಗ್ಲಾರ್ದಾಗ ಇರ್ತೈತೆ ಅನ್ನೋದು. ಅದು ಯಾವಾಗ ಮತ್ತೆ ನೀವು ನೋಡ್ರಿ, ಯಾವಾಗ ಒಂದೇಕ ಸೊಸಿ ಮಗಳು ಹೋಗಿರ್ತಾಳಲ್ಲ, ಒಂದೇ ಸಲ ಮನೆಗೆ ಬರ್ಬೇಕು, ತವ್ರ ಮನೆಗೆ ಬರ್ಬೇಕಾದ್ರೆ ಭಾರಿ ಡಿಮಾಂಡ್ ಅವ್ರದ್ದು. ಎದ್ದೆಲ್ಲ ಬಟ್ಟೆ ತೊಗೊಂಡು ನಾಲ್ಕು ಸುಟ್ಕೇಸ್ ಮಾಡಿರ್ತಾರೆ, ಅವ್ನು ಬೇಕಾಗದ್ದು ಎರಡ ಜೋತಿ ಬೇಕಾಗಿರ್ತಾವ. ಆದ್ರೆ ನಾಲ್ಕು ಸುಟ್ಕೇಸ್ನ್ಯಾಗ ಎಲ್ಲ ತುಂಬ್ಕೊಂಡು ಗಂಡಂದ ಏನಿಲ್ಲ, ಧರ್ಮಸ್ಥಳದ ಮಂಜುನಾಥಂದು ಒಂದು ಉಂಗುರ, ಒಂದು ಪ್ಯಾಂಟ, ಒಂದು ಪೈಜಾಮ, ಹುಟ್ಟು ಬ್ಯಾಗ್ ಅವನ ಮೇಲೆ ಹೇರಿಸಿ ಒಂದು ದೊಡ್ಡ ಬ್ಯಾಗ್ ಹಾಕೊಂಡ್ಬರ್ತಾರೆ. ಯಾವ ಬ್ಯಾಗ್ ಇರೋದು? ಹಾಂ, ವೆನಿಟಿ ಬ್ಯಾಗ್ ಅಲ್ಲದ, ವಿನಿಟಿ ಬ್ಯಾಗ್ ಅದ. ಅದ್ರೊಳಗೆ ಏನಿರುದಿಲ್ಲ ಅಂತ ಮಾಡ್ರಿ ನೀವು, ಎಲ್ಲ ಇರ್ತೈತೆ ಅದ್ರೊಳಗೆ. ಭಾಳ ಮಂದಿ ಅದು ವೆನಿಟಿ ಬ್ಯಾಗ್ನಾಗ ಅವ್ನು ಇವ್ನು ಇಟ್ಕೊಂಡಂಗೆ ದೇವ್ರ ಗುಡಿಗೆ ಹೋದಾಗ ಕುಂಕುಮ ಇರಲಿಲ್ಲ ಅಂದ್ರೆ ಟಿಕಳಿನ ಹಚ್ಚಿ ಬಂದವ್ರು ಅದಾರ ದೇವ್ರಿಗೆ. ಅಂತ ಮಂದಿನೇ ಐತಿ ಈಗ ನೋಡ್ರಿ. ಆ ಬ್ಯಾಗ್ ಹಾಕೊಂಡು ಇವ ಸುಟ್ಕೇಸ್ ತಲೆ ಮೇಲೆ ಒಂದು ಕೊಂಡ್ಕೊಂಡ ಆಕಿ ಮಾತ್ರ ಒಂದು ಬ್ಯಾಗ್ ಹಿಡ್ಕೊಂಡು ಈಗ ಬರಾಕತ್ತಾಳ. ಅವ್ರವ್ವ ಬಂದ ಕೂಡಲೇ ನೋಡಿದ್ಲು, ಅಬಾ ಬಾಬಾ ನನ್ನ ಹಳೆಯ ಬರಾಕತ್ತ ಹಳೆಯ, ಏ ಕಲ್ಲಮ್ಮ ನೀ ಮಲ್ಲಮ್ಮ ಎಲ್ಲರೂ ಬರ್ರಿ ಬರ್ರಿ ಬರ್ರಿ, ಅದಕ್ಕೆ ಹಳೆಯ ಬರಾಕತ್ತಿದ್ದಂತ ತೋರ್ಸಕತ್ತಾಳ ಹೆಮ್ಮೆ ಒಳಗೆ. ನೋಡ್ರಿ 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 ನನ್ನ ಹಳೆಯ ದೇವ್ರು ಇದ್ದಂಗೆ ಅದ ನೋಡ್ರಿ, ಮಗಳ ಕೈಯಾಗ ಒಂದು ಬ್ಯಾಗ್ ಕೊಟ್ಟಿಲ್ರಿ ಅನ್ಕೊಳ್ಳಕ್ಕೆ ಏನು ತಪ್ಪಿಲ್ಲ. ಎಲ್ಲ ಊರ್ ಮಂದಿ ಕರೆದ ಬಸ್ಸಿನ ಹತ್ರ ನಿಂದ್ರಿಸಿ, ನನ್ನ ಮಗ ನೋಡ್ರಿ, ನನ್ನ ಮಗಳು ನೋಡ್ರಿ ಹೆಂಗ್ ಮಹಾರಾಣಿ ಇದ್ದಂಗೆ ಅದಾಳ್ರಿ, ಹಳೆಯ ಒಂದು ಬ್ಯಾಗ್ ಕೊಟ್ಟಿಲ್ರಿ, ರಾಣಿ ಇದ್ದಂಗೆ ಅದಾಳ ನನ್ನ ಮಗಳ ಅಂತ ಇಡೀ ಊರು ಮಂದಿ ಕರೆದಾಳ. ಯಾವಾಗ ಊರು ಬಂದು ಬಂದ ಕೂಡಲೇ ಮತ್ತೆ ಮನ್ಯಾಗಿದ್ದ ಸೊಸಿ ಆಕೆ ಯಾಕೆ ವಿಚಾರ ಮಾಡ್ತಾಳೆ. ಮತ್ತೆ ಮಗಳು ಬಂದಾಳ, ನಡ್ರಿ ನಾವು ಎರಡು ದಿವಸ ಹೋಗೋಣ ಅಂತ ಅಕ್ಕಿ ಯಾರಿಗೆ ಗಂಡಗೆ. ಮತ್ತೆ ಅಕ್ಕಿ ವಿಚಾರ ಮಾಡ್ತಾಳೆ, ಈಕಿನ ಮಗಳ ನಾಲ್ಕು ಸುಟ್ಕೇಸ್ ತಂದಾಳ ಅಂದ್ರೆ ನಾ ಐದು ಮಾಡ್ಬೇಕಂತ ಅಕ್ಕಿನ ತಲೆಯಾಗ ಓಡ್ದ. ತಲೆಯಾಗ ಐದು ಮಾಡಿದ ಕೂಡಲೇನ ಹಾಂ ಮತ್ತೆ ಹೇಳಂಗಿಲ್ಲ ಅಕ್ಕಿ, ಹ್ಞೂ ಹೇಳ್ಬರ್ರಿ ನಿಮ್ಮ ಹೋಗಿ ಹೇಳ್ಬರ್ರಿ ಹೋಗಿ ಬರ್ತೀವಿ ಅಂತೇಳಿ ಹೋಗಿ ಬರ್ತೀನಿ ಹೇಳಾಕಂತ ತಿಳ್ಕೊಂಡು ಅವ ಸುಟ್ಕೇಸ್ ಹೊತ್ಕೊಂಡು ನಾಲ್ಕು ದಿವಸ ಮತ್ತೆ ಊರಿಗೆ ಹೋಗೋಣ ಅನ್ನಕತ್ತಾಳೆ ಹೆಣ್ಮಗಳ. ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಹೇಳಾಕಂತ ಹೋದ. ಹೋದ ಕೂಡಲೇ ಮತ್ತೆ ಮಂದಿ ಕರೆದು, ಮಲ್ಲಮ್ಮ ಕಲ್ಲಮ್ಮ ಬನ್ನಿ ಬನ್ನಿ ಬನ್ನಿ, ಕಮ್ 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 ಬಂದ ಕೂಡಲೇನೆ ಚಲ್ ಹೆಂಗೆ ಹೊಂಟ ನೋಡ್ರಿ ಜೋಕುಮಾರ್ ಹೊಂಟಂಗಕ್ಕಿನಿಂದ. ನಾ ಹೇಳೋದು ಅರ್ಥ ಆಕೈತಲ್ಲ ನಿಮ್ಗೆ. ಮಗಳು ಸುಟ್ಕೇಸ್ ಹೊತ್ಕೊಂಡು ಬಂದ ಅಳಿಯ ದೇವ್ರಾಗ್ಯಾನ, ಮಗಳು ಸುಟ್ಕೇಸ್ ಹೊತ್ಕೊಂಡು ಬಂದ ಅಳಿಯ ದೇವ್ರಾಗ್ಯಾನ, ಮತ್ತ ಸೊಸಿ ಸುಟ್ಕೇಸ್ ಹೊಂಟು ಮಗ ಜೋಕುಮಾರ್ ಹೆಂಗಾಕನ? ಚಲವಾತ್ ನೋಡ್ರಿ ಇಲ್ಲಿ ಇದ್ದಂಗ ಡಿಶಮ್ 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 ಡಿಶಮ್. ಮತ್ತೆ ಇಲ್ಲಿ ಬರೋದು ಅಜ್ಜಾರ ನಮಗೆ ಅವ್ರಿಗೆ ಯಾಕೆ ಹೊಂದಾಣಿಕೆನೇ ಇಲ್ರಿ, ಒಟ್ಟ ಒಂದ್ ಸ್ವಲ್ಪ ನೋಡ್ರಿ ಯಾಕೆ ಕೂಡವಲ್ಲ ಅಂತ ತಿಳ್ಕೊಂಡು ಹೇಳಿದ್ರೆ ಇದ್ದಕ್ಕಿನ್ನ ಇದ್ದಕ್ಕಿನ ಮಗಳು ಅಂತ ತಿಳ್ಕೊಳ್ರಿ, ಹೋದಕ್ಕಿನ ಸೊಸೆ ಅಂತ ತಿಳ್ಕೊಳ್ರಿ. ಇದು ಕೊನೆ ಮಾತು ಹೇಳ್ತೇನೆ ನಿಮ್ಗೆ, ಇದು ಭಾಳ ಬದುಕಿನ ಸೂತ್ರ ಐತಿ ಇದು. ಇದ್ದಕ್ಕಿನ್ನ ಏನಂತ ತಿಳ್ಕೊಬೇಕು? ಏನು ತಿಳ್ಕೊಬೇಕಮ್ಮ? ಮಗಳು ಅಂತ ತಿಳ್ಕೊ. ಹೋದಕ್ಕಿನ್ನ ಈಗ ಎರಡು ಎತ್ತು ಅದಾವ ಅಂತ ತಿಳ್ಕೊಳ್ರಿ ನಿಮ್ಮ ಕಡೆ. ನಿಮ್ಮ ಮನೆ ಒಂದು ಎತ್ತಿಗೆ ಭಕ್ತರ ರೈತರ ಪ್ರೀತಿಯಿಂದ ಹೆಸರು ಇಡ್ತಾರೆ. ಒಂದಕ್ಕೆ ದುರ್ಗೆ ಅಂತ ಇಟ್ಟಿದ್ದ, ಇನ್ನೊಂದಕ್ಕೆ ದೇಸಾಯಿ ಅಂತ ಇಟ್ಟಿದ್ದ ಅವ. ಏನಂತಿದ್ದ? ಒಂದಕ್ಕೆ ದುರ್ಗೆ ಅನ್ನವ, ಇನ್ನೊಂದಕ್ಕೆ ದೇಸಾಯಿ ಅನ್ನವ. ಇದು ಎತ್ತು ಅವಕ್ಕೇನು ಗೊತ್ತಿದ್ದಿಲ್ಲ ಮೊದಲು ಮೊದಲು. ಯಾವಾಗ ಬಾಲ ಮುಟ್ಟಿ ಹೇ ದೇಸಾಯಿ ಅಂದ್ಬಿಡ್ಲೆ ದೇಸಾಯಿ ಓಡೋದ, ಹೇ ದುರ್ಗೆ ಅಂದ್ಬಿಡ್ಲೆ <clears throat> Durga ಓಡೋದ. ಅವಾಗ ದುರ್ಗೆ ಅನ್ನೋ ಎತ್ತಿಗೆ ಅನ್ನಿಸ್ತು, ನಾನು ಇವನಟ್ಟೆ ಚಲೋ ಕೆಲಸ ಮಾಡ್ತೀನಿ, ಇವನಂಗನ ಅಗದಿ ದುಡಿತೀನಿ, ಇವ ನನಗೆ ದುರ್ಗೆ ಅಂತಾನ ಅವ್ನಿಗೆ ದೇಸಾಯಿ ಅಂತಾನ, ನಾ ಯಾವ್ದಾರ ಕಮ್ಮಿ ಇದೀನಿ, ಹಂಗಂದ್ರೆ ನಾಳೆಯಿಂದ ಅವನಕ್ಕಿಂತ ಮುಂದೆ ಹೋಗಂಗಿಲ್ಲ ಅಂತ ತಿಳ್ಕೊಂಡು ದೇಸಾಯಿ ಅಂದಾಗ ಎತ್ತು ಮುಂದೆ ಓಡೋದು, ದೇಸಾಯಿ ಅಂದಾಗ ಎತ್ತು ಮುಂದೆ ಓಡೋದು. ಯಾವಾಗ ದುರ್ಗೆ ಅನ್ನಕತ್ತ ಕುಂಟ ನೆವ ಮಾಡ್ಕೊಂಡು ಮಕ್ಕೊಳಕತ್ತದ ಎತ್ತ. ಯಾವಾಗ ಕುಂಟ ನೆವ ಮಾಡಿ ಮಕ್ಕೊಳಕತ್ತು, ಇವ್ನ್ ಗಾಬರಾತ್ ರೈತಗ ರೊಕ್ಕ ಕೊಟ್ಟು ತಂದು ಎತ್ತ ಹೋಗಿ ಹೋಗ್ತಾ ಮಕ್ಕೊಳಕತ್ತೈತಿ. ಇವ್ನ್ ಗೊತ್ತೇ ಇಲ್ಲ, ಲಕ್ಷಣ ಇಲ್ಲ ಇವಂಗ, ಮರ್ತು ಬಿಟ್ಟ ನೀವ. ಮತ್ತು ಏ ದುರ್ಗೆ ಅನ್ನವ, ಮತ್ತು ಮಕ್ಕಳದು, ಏ ದುರ್ಗೆ ಮಕ್ಕಳದು. ಸ್ವಾಮಿಗಳ ಹತ್ರ ಓಡಿ ಬಂದ, ಅಜ್ಜವ್ರ ಎತ್ತ ಏನಾಗ್ಬಿಟ್ಟೈತ್ರಿ, ಮಕ್ಕೊಂಡ ಬಿಟ್ಟೈತ್ರಿ, ಯಾಕೆ ಏನಾಗೈತಿ ಹಿಂಗ ಆಗಕತ್ತೈತ್ರಿ, ಅದಕ್ಕೆ ಹೆಸರು ಏನಿಟ್ಟಿ ಅಂದ್ರೆ ಅವ್ರು ಹೆಸರು ಸುದ್ದಿ ತೊಗೊಂಡು ಈಗೇನು ಮಾಡ್ತೀರಿ ಅಜ್ಜರ ಅಂದವ. ಹೇಳಿ ಏನಿಟ್ಟಿ? ಅದಕ್ಕೆ ಒಂದಕ್ಕೆ ದುರ್ಗೆ ಅಂತೀನಿ ರೀ, ಒಂದಕ್ಕೆ ದೇಸಾಯಿ ಅಂತೀನಿ. ಯಾವ ಎತ್ತು ಕುಂಟನ ಯಾವ ಮಾಡಾಕತ್ತೈತಿ? ಇಲ್ರಿ ದೇಸಾಯಿ ಅನ್ನು ಎತ್ತು ಚಲೋನ ಐತ್ರಿ, ಈ ದುರ್ಗೆ ಅನ್ನು ಎತ್ತ ಕುಂಟನ ಯಾವ ಮಾಡಾಕತ್ತೈತ್ರಿ ಅಂದವ. ಯಾವುದಕ್ಕೆ ದುರ್ಗೆ ಅಂತೀಯಲ್ಲ, ನಾಳೆ ಹೋಗಿ ಮಹಾರಾಜ ಅನ್ನೋದಕ್ಕೆ ಅಂದವ.
ಅಟ್ಟ ಅಂದ್ರೆ ಏನು ಮಾಡ್ತೀರಿ? ಮಹಾರಾಜ ಅಂದ ನೋಡಿ ನೀನು ಮಹಾರಾಜ ಅಂತ ತಿಳ್ಕೊಂಡು ಬಾಲಮುರಿ ಅವಾಗ ಮುಂದೆ ನೋಡು ಅಂತ ತಿಳ್ಕೊಂಡು ಹೇಳಿ ಕಳಿಸಿದ. ಹೇಗೆ ಬಂದ ಕೂಡ್ಲೆ ಏ ದೇಸಾಯಿ ಅಂದ ಕೂಡ್ಲೆ ಇದು ಸ್ಟ್ರಾಂಗ ನಿಂತಿತ್ತಿದೆ ಎತ್ತ, ಯಾಕೆ ದೇಸಾಯಿ ಅನ್ನೋ ಫೀಲಿಂಗ್ನಾಗ ಐತಿದೆ ಎತ್ತ. ಇವ ದುರ್ಗೆ ಅಂತನಂತ ಸುಮ್ಮನೆ ಮಕ್ಕೊಂಡಿತ್ತದ. ಏ ಮಹಾರಾಜ ಅಂತ ತಿಳ್ಕೊಂಡು ಬೆನ್ನು ಮುಟ್ಟಿದ. ಯಾಕ ಇವತ್ತು ಚೇಂಜ್ ಮಾಡಕತ್ತಾನಂತ ಸುಮ್ಮನೆ ಕಣ್ಣು ತೆಗ್ದಂಗೆ ಮಾಡ್ತಿ ಎತ್ತ. ಮತ್ತೆ ಬಾಲ ಹಿಡ್ದ ಏ ಮಹಾರಾಜ ಉಟೋ ಅಂದ. ಅವಾಗ ಮತ್ತೆ ಯಾಕ ಮಹಾರಾಜ ಅಂತ ಭಾಳ ಸಲ ಏನಾಕತ್ತಾನ, ದೇಸಾಯಿಕ್ಕಿಂತ ಮಹಾರಾಜ ದೊಡ್ಡವಲ್ಲ. ಮೂರನೇ ಸಲ ಬಾಲ ಹಿಡ್ದ ಉಟೋ ಮಹಾರಾಜ ಅಂದ. ದೇಸಾಯಿಕ್ಕಿಂತ ನಾಯನ್ ಕಮ್ಮಿ ಅದ ಅಂತ ತಿಳ್ಕೊಂಡು ಕೊಸರ್ಕೊಂಡು ಹೋಗಿತ್ತಂತಿದ್ದು ಮಹಾರಾಜ. ದುರ್ಗೆ ಅಂದಾಗ ಕುಂಟು ನಾವು ಮಾಡಿ ಮಕ್ಕೊಂಡದ. ಮಹಾರಾಜ ಅಂದ ಕೂಡಲೇ ಎದ್ದು ಕುಣ್ಕೊಂತ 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 ಹೊಂಟದ. ಇಲ್ಲಿ ಇದನ್ನ ಎತ್ತಿನ ಕತಿ ಹೇಳಾಕತ್ತಿಲ್ಲ ನಾನು. ಮನ್ಯಾಗ ಇದ್ದಕ್ಕಿಗೆ ನೀವು ಮನ್ಯಾಗ ಇದ್ದಕ್ಕಿಗೆ ನೀವು ದೇಸಾಯಿ ಅನ್ರಿ ಮತ್ತೊಂದು ಅನ್ರಿ, ಇದು ಹೋದಾಕಿ ದೇಸಾಯಿ ಅನ್ನೋಲ್ರಕ್ಕ. ಆದ್ರೆ ಮನೆಗೆ ಬಂದು ಸೊಸಿಗೆ ಮಾತ ನೀವು ಮತ್ತೊಂದು ಹೆಸರು ಇಟ್ರೆ ಅದಕ್ಕೆ ಕುಂಟು ನೆವ ಮಾಡ್ತದೆ. ಅದಕ್ಕೆ ಮಹಾರಾಜ ಅನ್ಕೊಂತ ಹೋರಿ, ಹೇಳೋಕ್ಕಿಂತ ಮುಂಚೆಕನೆ ಬಿಸಿ ಬಿಸಿ ಅಡಿಗೆ ನಿಮ್ಮ ಕಣ್ಣು ಮುಂದೆ ಬಂದು ನಿಲ್ತೈತೆ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ ಸುಮ್ಮನೆ ಬದುಕೋದು ಅಟ್ಟ ಹಿಂಗೆ ಶರಣರು ಹೇಳಿಕೊಟ್ಟಾರ ಹಿಂಗೆ ಹಂಗೆ ಚಂದ ಬದುಕಿ ಯಾರಿಗೆ ನೋವಿಲ್ಲ. ಎಷ್ಟು ಸುಖದ ಸಂಸಾರ ರೀ. ನಾಲ್ಕು ಮಂದಿ ಇರ್ತೀವಿ, ಡೈನಿಂಗ್ ಟೇಬಲ್ ಇಟ್ಟಿರ್ತೀವಿ, ಚಂದ ಕೂತ್ಕೊಂಡು ಅವ್ರದ್ದು ಇವ್ರದ್ದು ಕೂತು ಮಾತಾಡ್ಕೊಂತ ಚಂದ ಊಟ ಮಾಡಿ ಆನಂದವಾಗಿ ಮಲ್ಕೊಂಡು ಆನಂದವಾಗಿ ಜೀವನ ಮಾಡ್ಕೊಂಡು ಹೋಗೋದು. ಅಂಥ ಸತಿಪತಿಗಳು ಒಂದಾಗಿರುವಂಥದ್ದಕ್ಕೆ ಮಾತ್ರ ಭಗವಂತ ಮೆಚ್ಚತಾನ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ತಿಳ್ಕೊಂಡು ಸಂಸಾರ ನನಗೆ ಗಂಡ ಹೆಂಡತಿ ಇಬ್ಬರು ಚೋ ಚಲೋ ಇದ್ರಟ್ಟ ಚಲೋ ಸಂಸಾರ ನಡೀತದ. ಗಂಡ ಅದೇನೋ ಒಂದು ಶಬ್ದ ಬಳಸ್ತಾರೆ, ಎತ್ತೆರಿಗೆ ಕ್ವಾಣ ಕೆರಿಗೆ ಅಂತಂದ್ರೆ ಉಳಿತೈತನ ಹಂಗೆ ಉಳಿಯಕ್ಕೆ ಆಗೋದಿಲ್ಲ. ದೇಹಗಳು ಎರಡಿರ್ಬೋದು, ನೋಡುವ ಆಡುವ ಆತ್ಮ ಮಾತ್ರ ಒಂದೇ ಇರಬೇಕು. ಹಾಗೆ ಕಣ್ಣುಗಳು ಎರಡಿರ್ಬೋದು, ನೋಡುವ ನೋಟಿ ಒಂದೇ ಇರಬೇಕು. ನಡೆಯುವ ಹೆಜ್ಜೆಗಳು ನಾಲ್ಕಿರ್ಬೋದು, ಆದ್ರೆ ಗುರಿ ಮಾತ್ರ ಒಂದೇ ಇರಬೇಕು. ಇದು ನಿಜವಾದ ದಾಂಪತ್ಯದ ಗುಟ್ಟು ಅನ್ನುವಂಥದ್ದನ್ನು ತಿಳ್ಕೊಬೇಕು. ಮತ್ತು ಗಂಡ ಬೆಂಕಿ ಆದಂದ್ರೆ ಹೆಂಡತಿ ನೀರಾಗಬೇಕು, ಗಂಡ ಬೆಂಕಿ ಆದ್ರೆ ಹೆಂಡತಿ ನೀರಾಗ್ಬೇಕು. ಹೆಂಡತಿ ಬೆಂಕಿ ಆಗ್ಯಾಳ ಒಂದು ಟೈಮ್ ಅಂದ್ರೆ ಗಂಡ ಏನಾಗಬೇಕು? ಮತ್ತೆ ಇವು ಪೆಟ್ರೋಲ್ ಹಿಡ್ಕೊಂಡು ನಿಂತ್ರೆ ಕೆಲವು ಮಂದಿ ಹಂಗೆ ನೀವು ನೋಡ್ರಿ ಬೇಕಾದ್ರೆ ಮೊನ್ನೆ ಒಟ್ಟ ಒಬ್ಬ ಹೊರಗ್ಲಿಂದ ಒಳಗೆ ಬಂದಂದ್ರೆ ಹೆಂಡತಿ ಬೇಕು ಅಂತಾನೆ ಬರಾವ, ಹೆಂಡತಿ ಬೇಕು ಅಂತಾನೆ ಬರಾವ. ಈಕಿಗಿಷ್ಟು ಸಿಟ್ಟು ಬರಾವ, ನನ್ನ ಬೈತಿ ಅಂತ ತಿಳ್ಕೊಂಡು ಈಕಿನೂ ಹೊಳಿ ಚಲೋ ಮಾಡಾಕಿ, ಅವ ಬೇಯವ ಹೊಡ್ಯಾವ, ಈಕಿ ಬೇಕು ಅಂತ ನಿಂದ್ರಾಕಿ. ಇದು ಎಲ್ಲಿ ಮಟ್ಟ ಹೊಕ್ಕಿತ್ತಂದ್ರೆ ಒಮ್ಮೆ ಕೈ ಕೈ ಮಿಲಾಯಿಸಿ ಹಗ್ಗ ಜಗ್ಗಟ್ಟು ಹೊಡ್ಯಾಕಣ ಬರಾವ. ಒಂದ್ ದಿವ್ಸ ಸ್ವಾಮಿಗಳ ಹತ್ರ ಹೋಗಿ, ನೀವು ಭಾಳ ಚಂದ ಹೋಕ್ಕಿರಿ ಸ್ವಾಮಿಗಳ ಹತ್ರ, ಯಾವಾಗಾರ ಒಮ್ಮೆ ಹಂಗೆ ನೆನಪಕ್ಕ, ಅಜ್ಜರ ನನ್ನ ಗಂಡ ಹೊರಗ್ಲಿಂದ ಬಂದಂದ್ರೆ ಬೇಕು ಅಂತಾನೆ ಬರ್ತಾನ್ರಿ, ಮತ್ತು ನಾವೇನು ಮಾಡ್ಬೇಕು ನಾವೇನು ಮಾಡ್ಬೇಕು ಹೇಳು, ಅವ ಬೇಕು ಅಂತ ಬರ್ತಾನೆ, ನಾವೇನು ಮಾಡ್ಬೇಕು? ಎಷ್ಟು ಕೇಳಿದ್ರು ಅವ್ರು ಸ್ವಾಮಿಗಳು, ನಾ ಏನು ಮಾಡ್ಲಿವ ಅಂತ, ಹೆಂಗಾರ ಮಾಡಿ ಅವ್ನ ಬಾಯಿ ಬಂದಾಗ್ಬೇಕು ನೋಡ್ರಿ, ಅದರ ಒಂದು ಮಂತ್ರ ಮಾಡಿ ಕೊಡ್ರಿ ನನಗೆ ಅಂತ. ಅಂದ್ರೆ ನೀವು ನಮ್ಮನ್ನು ಆ ಟೈಪ್ ಯೂಸ್ ಮಾಡ್ಕೋತೀರಂತ. ಯಾವಾಗ ನಿಮ್ಮ ಅನುಕೂಲ ಬೇಕಾಗಿರ್ತದೆ ಹಂಗೆ ಯೂಸ್ ಮಾಡ್ಕೊಳ್ಳೋರು. ಏನು ಭಾರಿ ಚಂದ, ಏ ಒಬ್ಬ ಒಮ್ಮೆ ಹಿಂಗಾದ್ರೆ ಹಿಂಗ, ಹಂಗಾದ್ರೆ ಹಂಗ ಅನ್ನೋ ಮಂದಿನ ಭಾಳ ಐತ್. ಮತ್ತೆ ಏ ಭಾಳ ಚಲೋ ಪ್ರವಚನಕ್ಕೆ ಹೇಳಕ್ ಬಂದಾರ ಮನಕೊಡ ಸ್ವಾಮಿಗಳು, ಏನು ಕರೆಕ್ಟ್ ಏಳಕ್ಕ ಅಂತ. ಹುಡುಗ ಲೇಟಾಗಿ ಬಂದಾನ, ಏಳು ಗಂಟೆ ಆದ್ಮೇಲೆ ಚಲೋ ಆಕೈತಿ, ಪಟ್ನ ತಗೊಂಡು ಹಾಕೊಂಡು ಹೋಗಂತ ತಿಳ್ಕೊಂಡು ಮೈಗೆಲ್ಲ ಸೋಪ್ ಹಚ್ಚಿ ಸ್ನಾನ ಮಾಡಿಸಿ <clears throat> ಚಲೋತ್ನೆ.
ಕುಂದ್ರಪ್ಪ, ಅಲ್ಲೇ ಕುಂದ್ರ. ಸೋಪ್ ಹಚ್ಚಿ ಸ್ನಾನ ಮಾಡಿಸಿ ಅಗದಿ ಚಲೋತ್ನ್ಯಾಗ ಎಲ್ಲ ರೆಡಿ ಮಾಡಿ ಗಲ್ಲಕ್ಕೊಂದು ಟಿಕ್ಕಿ ಇಟ್ಟು ಪ್ಯಾಂಟ್ ಶರ್ಟ್ ಎಲ್ಲ ಹಾಕಿ ಪಟ್ನ ಹೋಗಿ ನಾ ಬರ್ತೀನಿ ಎಲ್ಲ ಮಂದಿ ಕೊಟ್ಟಾಗ ನೀವು ಹೋಗಿ ಕುತ್ಕೊ ಅಲ್ಲಿ ಅಂತೇಳಿ ಅವ್ರು ಹಿಂಗೆ ಕಳಿಸ್ಯಾಳ. ಆ ಹುಡುಗ ಪ್ಯಾಂಟ್ ಹಾಕಿ ಎಲ್ಲ ಹಾಕಿ ಇನ್ನೇನು ಹೋಗ್ಬೇಕು ಅನ್ನೋದ್ರಾಗ ದಪ್ಪನ ಹೊತ್ಕೊಂಡು ಬಿತ್ತು ತಳಗ್. ದಪ್ಪನ ಹೊತ್ಕೊಂಡು ಬಿದ್ದು ಕೂಡ್ಲೇನ ಮತ್ತೆ ಬಿಸಿಲ್ ಮತ್ತೆ ಬಿತ್ತ, ಮತ್ತೆ ಬಿಸಿಲ್ ಮತ್ತೆ ಬಿತ್ತ ಚಲೋ ಮಾಡಿಲ್ಲ ನೋಡಿ. ಯಾಕಾರ ನಮ್ಮ ಮೂರು ಹಿರಿಯರು ಅವ್ರನ್ನ ಕರೆಸಿದ್ದಾರ, ಅವ್ರು ಯಾಕೆ ಬಂದಿದ್ದಾರ, ಏಳು ಗಂಟೆಗೆ ಯಾಕೆ ಚಲೋ ಮಾಡಿದ್ದಾರ, ನನ್ನ ಮಗ ಏಳು ಗಂಟೆಗೆ ರೆಡಿ ಮಾಡಿ ಕಳಿಸೋ ಟೈಮ್ದಾಗ ನನ್ನ ಮಗನ ಕಾಲ ಹೋಗ್ಯಾವ ಅಂತ ಚಲೋ ಮಾಡಿ ಅಲ್ಲಿ ಮನ್ಯಾಗ. ಅದ್ರಾಗ ಒಬ್ಬ ಮಗ್ಗಲಾಗಿದ್ದ, ಹೌದು ಬಿಡೋ ಮರ ನೀ ಹೇಳೋದು ಕರೆ ಐತಿ, ನಾ ಬ್ಯಾಡ ಅಂದಿವ್ರಿ ಅವ್ರು ಕರ್ಕೊಂಡ್ ಬರಾಕ, ಆದ್ರ ಕರ್ಕೊಂಡ್ ಬಂದ್ರ ಹಠಕ್ ಬಿದ್ದ ಅವ್ರನ್ನ. ಹಿಂಗಾಕೈತಿ ನೋಡ್ರಿ, ನಮ್ಮ ಮೊದಲ ಗೊತ್ತಿತ್ತು ಅಂದ ಅವ ಅದ್ರಾಗ ಮತ್ತೆ ಇಲ್ಲ ಅಂದಿಲ್ಲ, ಮತ್ತೆ ಹಂಗೆ ತಿಳ್ಕೊಂಡ್ರಿ ನೀವು. ಇಟ್ಟ ಅಂದ ಕೂಡ್ಲೇನ ಅದ್ರಾಗ ಒಬ್ಬ ಹಿರಿಯ ಭಾಳ ಚಲೋ ಇದ್ದವ, ತೆಲಿಗೆ ಅವಂಗೂ ಗೊತ್ತಿತ್ತು ಅಲ್ವಾ, ಅವ್ರು ಬಂದಾರ ಅವ್ರ ಪಾಡಿಗೆ ಅವ್ರು ಹೇಳಾಕ ಹೋಗೋರು ಹೊಕ್ಕಾರ, ನೀ ಯಾಕೆ ಅವ್ರನ್ನ ಬೇಯಾಕತ್ತಿ ಅಂದಾಗ ಎಲ್ಲರೂ ತೊಗೊಂಡಾಳ ಆಕಿ. ಏನ್ ಬಿಡ್ರಿ ನಮ್ಮ ಊರಾಗಿನ ಹರಿಯಾರ ಹಂಗದಾರ ಹಿಂಗದಾರ, ಅವ್ರನ್ನ ಯಾಕೆ ಒಳ್ಳೆ ಒಳ್ಳೆ ಟೈಮ್ದಾಗ ತಂದು ಹಚ್ಚಾರ ಇಲ್ಲಿ ಹಂಗೆ ಹಿಂಗಂದ ಏನಾರ ಆಗೈತೆ ಸಮಸ್ಯೆ ನಿಮ್ದು, ನನ್ನ ಮಗನ ಹೋಗಂತ ತಿಳ್ಕೊಂಡು ಅರ್ಬಿ ಹಾಕಿ ಕಳಿಸಿದ್ರೆ ಹೊತ್ಕೊಂಡು ಬೀಳಾಕತ್ತೈತ್ರಿ, ನನ್ನ ಮಗನ ಕಾಲು ಹೋಗ್ಯಾವ ಅಂದ್ಲಾಕಿ. ಕಾಲು ಹೋಗ್ಯಾವ ಅಂದ ಕೂಡಲೇ ಅವ ತೆಗೆದು ನೋಡಿದ, ಏನಾಗಿತ್ತಂದ್ರೆ ಆ ಪ್ಯಾಂಟ್ನಾಗ ಆ ಕಡೆ ಒಂದು ಈ ಕಡೆ ಒಂದು ಕಾಲು ಹಾಕ್ಬೇಕಿಲ್ಲ ಈಕಿ. ಏ ಇಲ್ಲಿ ಹಿಂಗ್ ಮಾಡಿಲ್ಲ, ಏ ಅಪ್ಪ ನಮ್ಮ ಊರವ್ರು ಭಾಳ ಹಿರಿಯಾರ್ರಿ, ಸ್ವಾಮಿಗಳು ಭಾಳ ಚಲೋ ಅಂತ ಬಿಡ್ರಿ ಅವ್ರು, ಚಲೋ ಅಲ್ಲೇ ಹಿಂಗ್ ಬಂದ್ರೆ ಹಿಂಗೂ ಸೈ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗಾದ್ರೆ ಏನು ಮಾಡಕ್ಕಾಕತ್ತಿ. ಹಿಂಗೆ ಯಾವಾಗ ಬಂತ ಸ್ವಾಮಿಗಳು ಬಂದು ಹೇಳಿದ ಕೂಡಲೇ ಅವ್ರು ಸ್ವಾಮಿಗಳು ಅಂದ್ರು ಈಕಿಗೇನು ಸಮಾಧಾನ ಕೊಡ್ಬೇಕಲ್ಲ ಅಂತ ತಿಳ್ಕೊಂಡು, ಆಯ್ತವಾ ಗಂಡನ ಬಾಯಿ ಬಂದ್ ಆಗ್ಬೇಕಂತೀಯಲ್ಲ, ನಾನೊಂದು ಔಷಧ ಕೊಡ್ತೀನಿ ನಿನಗೆ, ಅದನ್ನು ತೊಗೊಂಡು ಹೋಗು ತೊಗೊಂಡು ಹೋಗು, ಗಂಡ ಮನೆ ಒಳಗೆ ಬಂದಾಗ ಈ ಔಷಧ ಬಾಯ ಹಾಕೊಂಡು ಕುಂದಿರ್ಬೇಕು ನೀನು. ಅವ ಹೋಗೋ ಮಠ ಉಗುಳಂಗಿಲ್ಲ ನುಂಗಂಗಿಲ್ಲ ಅದನ್ನ, ಅವ ಹೊರಗೆ ಹೋಗೋ ಮಠ ಉಗುಳಂಗಿಲ್ಲ ಒಟ್ಟು ನುಂಗಂಗಿಲ್ಲ. ಇಟ್ಟು ಮಾಡಿದ್ರೆ ಹದಿನೈದು ದಿವಸ ನೋಡಿ ನಿನ್ನ ಗಂಡ ಬೇಕಾದ್ರೆ ಬಾಯಿ ಬಂದಾಕೈತ ಒಂದಂತ. ಮತ್ತು ಬಂದಾಗ ಕೇಳಿದಾಗ ಏನೋ ಹೇಳ್ಬೇಕಲ್ಲ, ಅವಾಗ ಒಳಗೆ ಹೋಗಿ ಮಂತ್ರಿಸಿ ಕೊಟ್ಟರು. ಕೊಟ್ಟು ಕೊಡ್ಲೇನೆ ಇವ ಗಂಡ ಹೊರಗ್ಲಿಂದ ಬಂದು ಏಯ್ ಏನು ಮಾಡಿ ಬಂದು ಅವ ಏ ಅಂದ ಕೂಡಲೇ ಏ ಅಂತ ಎದ್ದ ಬಿಡೋಕೆ ಹೆಣ್ಮಗಳ. ಅದಕ್ಕೆ ಜಗಳ ಕಿತ್ತದು. ಯಾವಾಗ ರೊಟ್ಟಿ ಕಾ ಬಡಿಯಾಕಂತ ಕುಂತಾಳ, ರೊಟ್ಟಿಗೆ ಹಿಟ್ಟು ಕಲಸ್ಕೊಳಕತ್ತಾಳ, ಅಲ್ಲಿ ತೆವ್ಯಾಗ ನೀರು ಕಾಯಕಿಟ್ಟಾಳ. ಇವ ಬಂದ ಪಟ್ನ ನೀರು ಹಾಕೊಂಡು ಕೂತ್ಲ. ಇವ ಬಂದ ಕೂಡಲೇ ಬೇಯಾಕತ್ನಲ್ಲ, ಮನಸ್ಸು ಹೇಳ್ತೈತಿ ತೆಗಿ ಉಗುಳದನ್ನ ಉಗುಳು ಬೈ ಚಲೋ ಮಾಡಿ ನೀನು, ಉಗುಳು ಚಲೋ ಮಾಡೇ ಬಿಡಿ, ಈಗ ಯಾಕೆ ಅವ್ರೇನು ಕೊಡ್ತಾರೆ ಸ್ವಾಮಿಗಳು ಹಂಗೆ ಬಿಡಬಾರ್ದು ನೀನು, ಬಿಟ್ರೆ ಮತ್ತೆ ಅವ್ನು ಯಾಕೆ ಹೊಕ್ಕನ ಅಂತ ಹೇಳ್ತಿತ್ತು. ಆದ್ರೆ ಮತ್ತೆ ಹೇಳ್ಯಾರ ಅವ್ರು ಹದಿನೈದು ದಿವಸ ತಡ್ಕೋ ನೋಡಿ ಹೆಂಗೆ ಬಂದಾಕತಿ, ಉಗುಳಂಗಿಲ್ಲ ನುಂಗಂಗಿಲ್ಲ, ಮತ್ತೆ ಉಗುಳಂಗಿಲ್ಲ ನುಂಗಂಗಿಲ್ಲ ಅಂದ್ರೆ ಸುಮ್ಮನೆ ಕುಂದಿರ್ಬೇಕಲ್ಲ ಅಲ್ಲಿ. ಅವ ಭೇದ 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 ಯಾಕ ದಿವಸ ಅರ್ಕಂತ ಹಂಗೆ ಬಂದ ಬಿಡಕ್ಕಿ, ಯಾಕ ಇವತ್ತು ಮಾತಾಡವಲ್ಲ ಅಂತ. ಆ ಹೆಣ್ಮಗಳನ್ನ ಮದುವೆ ಆದ ಆ ನಂತರದಲ್ಲಿ ಈ ವಚನವನ್ನು ಬರೆದಾರ ಅವ್ರು. ಬಂದುದನರಿದು ಬಳಸುವಳು, ಬಂದಿದ್ರಾಗ ಅರಿತುಕೊಂಡು ಬಳಸುವುದಪ್ಪ.
ಇಲ್ಲಾರ್ದನ್ನು ಬೇಡ್ಕೊಂಡು ಕುಂದ್ರೋದು ಸಾಂಪತ್ಯ ಆಗೋದಿಲ್ಲ. ಯಾರಾದ್ರೂ ಒಂದು ದೊಡ್ಡ ಟಿವಿ ತಗೊಂಡು ಬಂದ್ರ ಅಂದ್ರೆ ನನಗೂ ಟಿವಿನ ಬೇಕಂತ ಕೂತ್ಕೊಂಡ್ರೆ ಏನ್ ಮಾಡೋದು? ಟಿವಿ ತಂದು ಕೊಡ್ಲಾರ್ದಕ್ಕೆ, ಒಂದು ಸೀರೆ ತಂದು ಕೊಡ್ಲಾರ್ದಕ್ಕೆ, ಅವ್ರು ಹೇಳಿದ ಸಾಮಾನು ತಂದು ಕೊಡ್ಲಾರ್ದಕ್ಕೆ ಒಂದು ವರ್ಷಕ್ಕೆ ನಮ್ಮ ಬಾ ಕರ್ನಾಟಕದೊಳಗೆ ಎಷ್ಟು ಮಂದಿ ಡೈವರ್ಸ್ ತಗೋತಾರಂದ್ರೆ, ಬಹುತೇಕ ಒಬ್ಬರು ವಕೀಲರು ಮೊನ್ನೆ ಹಂಗೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಒಂದು ವರ್ಷಕ್ಕೆ ನಮ್ಮ ಕರ್ನಾಟಕದಾಗ ಅಷ್ಟೇ ಹತ್ತು ಸಾವಿರ ಮಂದಿ ಡೈವರ್ಸ್ ತಗೋತಾರಂತ. ಎಷ್ಟು? ಹತ್ತು ಸಾವಿರ ಮಂದಿ. ಹಿಂಗಾಗಿ ತಲೆ ಕೆಟ್ಟು ಅವರು ಸಹಿತ ಕೋರ್ಟ್ನವ್ರು ಏನು ಮಾಡಿದ್ರು ಸರ್ಕಾರದವ್ರು ಅಂದ್ರೆ ಎಲ್ಲ ವಿಚಾರ ಮಾಡಿ ಪ್ರತ್ಯೇಕ ಬರೇ ಡೈವರ್ಸ್ ಕೊಡಕ್ಕನ ಒಂದು ಕೋರ್ಟ್ ರೆಡಿ ಮಾಡ್ಕೊಂಡ್ರು ಅವ್ರು. ಯಾಕೆ ಬಂದವರೆಲ್ಲ ಬರೀ ಡೈವರ್ಸ್ ಬೇಕಂತ ಹೊಂಟ್ರೆ ಯಾರನ್ನ ಕೇಳ್ತೀರಿ ಬರೀ ಸಣ್ಣ ಸಣ್ಣ ವಿಷಯಕ್ಕೆ. ಮೊನ್ನೆ ಒಬ್ರು ನಮ್ಮ ಮಟ್ಟಕ್ಕೆ ಒಂದು ಕೇಸ್ ಬಂದಿತ್ತು, ಎದ್ರ ಸಂಬಂಧ ಡೈವರ್ಸ್ ಅಂತಂದ್ರೆ, ಅಜ್ಜಾರ ನಾ ಪೇಸ್ಟನ್ನು ಭಾಳ ಚಂದ ಅಗದಿ ಮೇಂಟೈನ್ ಮಾಡ್ಬೇಕ್ರಿ, ಶಿಸ್ತಿರ್ಬೇಕು ಅನ್ನುವಂಥ ಕಾರಣಕ್ಕೆ ನಾ ಮುಂದಿಲಿಂದ ಹೆಚ್ಚಿಗ್ತೀನಿ ರೀ, ಅವ ಹಿಂದಿಲಿಂದ ಹೆಚ್ಚಿಗೆ ಪೇಸ್ಟ್ ತೆಗಿತಾನ, ಅದಕ್ಕೆ ನಾ ಡೈವರ್ಸ್ ಕೊಡ್ತೀನಿ ಅಂತ ಕೊಟ್ಟಾಳಕ್ಕೆ. ಏನ್ರಿ ಕಾರಣ ಅಂತಾರೆ ನೀವು? ಇನ್ನೊಬ್ಬರು ಏ ನಾವು ಉಪ್ಪಿಟ್ಟಂತ ಹಾಕಿ ಕೊಟ್ಟು ಕೈಯಾಗ ಉಪ್ಪಿಟ್ಟನ್ನು ಕೊಟ್ಟು ಮತ್ತೆ ಮ್ಯಾಗ ಒಂದು ಸ್ಪೂನ್ ಕೊಡ್ತೀನಿ ರೀ, ಆ ಸ್ಪೂನ್ ತೊಗೊಂಡು ಊಟ ಮಾಡೋದು ಬಿಟ್ಟು ಅವ್ನ ಕೈಲೇ ಊಟ ಮಾಡ್ತಾನೆ ರೀ, ಅವ್ನ ಟೇಬಲ್ ಮ್ಯಾನರ್ಸ್ ಇಲ್ಲ, ಅವ್ನ ಕುಟ ಹೆಂಗೆ ಬದುಕಾಕತ್ರಿ, ಚಮಚೆ ತೊಗೊಂಡು ತುಳ್ಳಾರ್ದ ಅವ್ನ ಕುಟಾಗ ಡೈವರ್ಸ್ ಕೊಡ್ತಾರಂದ್ರೆ ಹೆಂಗದ ಇವು ವಿಚಾರ ಮಾಡ್ಕೋಬೇಕಲ್ಲ. ಯಾಕೆ ಭಗವಂತ ಕೊಟ್ಟಿದ್ದಿ ಬಟ್ ಕೊಟ್ಟಾನ, ಎದಕ್ಕೆ ಕೊಟ್ಟಾನ ಇವನ್ನ? ಉಣ್ಣಾಕ ಕೊಟ್ಟಾನ. ನಾವು ಮಾಡ್ಕೊಂಡಿವಿ ಅಷ್ಟೇ ಮಾಡ್ರನ್ ಲೈನ್, ಎಷ್ಟೆಲ್ಲ ಹಂಗಿರ್ಬೇಕು ಹಂಗಿರ್ಬೇಕಂತ. ಯಾವ ವ್ಯಕ್ತಿಗಳು ಒಮ್ಮೆ ನಮ್ಮ ದೇಶದೊಳಗಂತೂ ಒಂದು ಪರಂಪರೆ ಅದ. ಏನು ಪರಂಪರೆ? ಒಮ್ಮೆ ಮದುವೆ ಆದ್ರೆ ಏಳೇಳು ಜನ್ಮಕ್ಕೆ ಇವನ ನನ್ನ ಗಂಡ, ಏಳೇಳು ಜನ್ಮಕ್ಕೆ ಇವಳ ನನ್ನ ಹೆಂಡತಿ ಅಂತ ಕೈ ಹಿಡಿದು ಬದುಕುವಂಥ ಸಂಸ್ಕೃತಿ ಒಳಗೆ ನಾವು ಬದುಕಿವಿ ಹೊರತಾಗಿ ಇವತ್ತು ಮದುವೆ ಆಗಿ ನಾಳೆ ಡೈವರ್ಸ್ ಕೊಡುವಂಥ ಸಂಸ್ಕೃತಿ ಒಳಗೆ ನಾವ್ಯಾರು ಕೂಡ ಬದುಕದವರಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೊಬೇಕು. ಬೇಕಾದ ಗಂಡನ ಮನ್ಯಾಗ ಅಂಬಲಿ ಕೊಡುವುದು ಇರುವಲ್ಯಾಕ ಗಂಡನ ಮನ್ಯಾಗ ಬದುಕಬೇಕೇ ಹೊರತಾಗಿ ಗಂಡನ ಬಿಟ್ಟು ತವ್ರ ಮನ್ಯಾಗ ಬಂದು ಛತ್ರಿ ಚಾಮರ ಹಿಡ್ಕೊಂಡು ಪಲ್ಲಕ್ಕಿ ಮೆರೆಸ್ತಾರಂದ್ರೂ ಸಹಿತ ಹೊರಗಿದ್ದ ಬಂಗಾರದಕ್ಕಿಂತ ಅವ ಕಟ್ಟಿದ ಮಂಗಲಸೂತ್ರಕ್ಕೆ ಭಾಳ ಬೆಲೆ ಐತೆ ಅನ್ನುವಂಥ ಸಂಸ್ಕೃತಿ ಒಳಗೆ ನಾವೆಲ್ಲ ಬದುಕದವ. ಮತ್ತು ಅವರು ಗಂಡನ ಬಿಟ್ಟು ಬದುಕಬಾರ್ದು, ನೀವು ಮತ್ತು ಅವ್ರಿಗೆ ಅಟ್ಟ ಹೇಳ್ಯಾರ ಅಂತ ತಿಳ್ಕೊಂಡು ಹಂಗೆ ವಿಚಾರ ಇಲ್ಲ. ಗಂಡ ಹೆಂಡತಿ ದೇಹಗಳು ಎರಡ, ನೋಟು ಒಂದೇ ಇರಬೇಕು. ದೇಹಗಳು ಎರಡು ಇರಬೇಕು, ನೋಟು ಒಂದೇ ಇರಬೇಕು. ಅದಕ್ಕೆ ಅವ್ರು ಅಂತಾರೆ ಜೇಡ್ರ ದಾಸಿಮಯ್ಯನವ್ರು ಎಷ್ಟು ಚಂದ ಹೇಳ್ತಾರಂದ್ರೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ. ಯಾರಿಗೆ? ಸತಿಪತಿಗಳು ಒಂದಾಗಿರ್ಬೇಕು. ಮತ್ತ ನೀವೊಂದು ಕಡೆ ಅವ್ರೊಂದು ಕಡೆ ಅಂದ್ರೆ ನಡೆಯಂಗಿಲ್ಲ. ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಾಸಣೆಯ ಭಕ್ತೆ. ಗಂಡ ಕೊಂಬುವುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುವುದು ಸೂರ್ಯಮಾಂಸ. ಬಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಿಕೆಯ ಹೊರಗೆ ತಳದಂತೆ ಕೂಡಲ ಸಂಗಮ ದೇವ. ಮುಂದೆ ಅಡ್ಡಾಡಕತ್ತವ. ಯಾಕ ನನ್ನ ಹೆಣ್ಮಗಳು ಮಾತಾಡೋ ಒಳಗ್ಯಾರ್ರಿ ನನ್ನ ಕುಟ್ಟಾಗ? ಏನೋ ಮಾರೆ ಉಡಿ ತುಂಬ ನಿಮ್ದ ಇಬ್ಬರು ಜಗಳ ಕೇಳ್ತಿದ್ವಿ, ಇವತ್ತು ಯಾಕೆ ಮಾತಾಡೋ? ಏನನ್ರಿ ಭಾಳ ಸಲ ಬೇದಿ ನೀವು ಒಟ್ಟ ಪಿಟ್ಟ ಅನ್ವಲ್ರಿ, ಹೂನ ಅನ್ವಲ್ಲ, ಹಾನ ಅನ್ವಲ್ರಿ, ಏನ್ರ ಆಗೈತೇನ್ರಿ ನಮ್ಮ ಹೆಣ್ಮಗಳು ನನ್ನ ಕುಟ್ಟಾಗ ಅಂತ ಮಾತಾಡುವಳು, ನೀವರ ಬರ್ರಿ ಅಂತ ಕರ್ಕೊಂಬಂದವ. ಎದಕ್ಕೆ? ಬರೇ ಒಂದು ನಿಮಿಷ ಮಾತಾಡೋದು ಬಿಟ್ಟಿದ್ದಕ್ಕೆ ಮಂದಿ ಕರ್ಕೊಂಬಂದನವ. ದಿವಸ ಅವಂಗೇನು ಅವಂಗೂ ಬೇಸ್ಕೊಂಡ್ರೆ ಸಮಾಧಾನ.
ನಿಮಗೆ ಬೇದ್ರ ಸಮಾಧಾನ, ಅವ್ನು ಬೇದ್ಕೊಂಡ್ರೆ ಸಮಾಧಾನ. ಯಾವಾಗ ಹಿಂಗೆ ಬಂತು ಎಲ್ಲ ಬಂದ್ರು ಎರಡು ದಿವಸ ಆತ್, ಮೂರು ದಿವಸ ಆತ್, ಒಟ್ಟ ಬೇಯಂಗಿಲ್ಲ. ಇನ್ನೊಂದ್ಸಲ ಮನಸ್ಸು ಹೇಳುತ್ತೆ, ನಾಲ್ಕು ದಿವಸ ಆಗೈತಿ, ಅವೇನು ಬೇಯ್ದು ಬಿಡವಲ್ಲ, ಅವೇನು ಬದಲಾಗೋದಿಲ್ಲ. ಉಗುಳ ಉಗುಳ ಹಾಕಿ ಬೇಯವನ್ನ ಎಟ್ಟು ಬಾಯಾಗ ನೀರು ಕುದಿಯಾಕತ್ತಿದ್ವು ಅಂದ್ರೆ ಅವೇನು ತೆವ್ಯಾಗ ನೀರು ರೊಟ್ಟಿಗೆ ಹಾಕಕ್ಕೆ ಕಲ್ಸಕ್ಕಂತ ಇಟ್ಟಿದ್ದು ಕುದಿಯಕ್ಕೆ ನೀರು ಇಟ್ಟಿರ್ತಾರಲ್ಲ, ಅಟ್ಟು ಕುದಿಯಾಕತ್ತಿದ್ವು ಬಾಯಾಗ ನೀರು. ಯಾಕ ಬೇದಿದ್ದು ಬೇದಿದ್ದು ಯಾವಾಗ ಬೇದ ಮೇಲೆ ಅವ ಅಂದ, ನನ್ನ ಹೆಂಡತಿ ಎಷ್ಟು ಬೇದ್ರೂ ಸಹಿತ ಒಟ್ಟ ನನ್ನ ಕಡೆ ನೋಡವಳ್ಳ ಅಂತ ತಿಳ್ಕೊಂಡು ಅವ ಮರುದಿವ್ಸ ಬರ್ಬೇಕಾದ್ರೆ ಧಾರವಾಡ ಪೇಡೆ ಹಿಡ್ಕೊಂಬಂದ್ ಕೈಯಾಗ. ಯಾಕ ನನ್ನಿಂದ ಏನೋ ತಪ್ಪಾಗೈತೇನು? ತಪ್ಪಾದ್ರೆ ಮರೆತು ಬಿಡು, ಇನ್ನು ಜನ್ಮದಾಗ ಬೇಯಂಗಿಲ್ಲ, ಬಾಯಿ ಬಿಟ್ಟು ಮಾತಾಡ ನನಗೆ. ನೀ ಹಂಗ ಕುಂತ್ರ ನನಗೆ ಈ ಮನೆಯಾಗಿರಂಗ ಆಗಂಗಿಲ್ಲ, ನೀ ಏನಾರ ಮಾಡು ಮಾತಾಡು ಒಟ್ಟ, ಬೇಕಾದ್ರೆ ನಾ ಬೇಯಂಗಿಲ್ಲ, ಬೇಕಾದ್ರೆ ಎರಡೇಟ್ ಹೊಡಿ ನೀನು ಮಾತಾಡು ಅಂತ ಚಾಲು ಮಾಡಿದವ. ಮಾತಾಡೋ ಮುಂದ ಇಬ್ರು ತೆಕ್ಕಿ ಮೆಕ್ಕಿ ಜಗಳ ಮಾಡ್ಕೊಂಡು ಅವ್ರು ಕುಂತಾರ, ಇಲ್ಲಿ ಸ್ವಲ್ಪ ಬಾಯಿ ಮುಚ್ಕೊಂಡು ಕುಂತಿದ್ದಕ್ಕೆ ನೋಡು ನಿನ್ನ ಕಾಲು ಬೀಳ್ತೀನಿ ಮಾತಾಡಂದ. ಮತ್ತೆ ಮತ್ ನೀ ಈಗ ಹಂಗೆ ಮಾಡಕ್ ಹೋಗಿರಿ ನಡೆಯೋದಲ್ಲ ಅದು, ಒಮ್ಮೊಮ್ಮೆ ಟೈಮ್ದಾಗ ಮಾಡ್ಬೇಕಾಕತಿ. ಅವಾಗ ಹತ್ತು ದಿವಸ ಆತು, ಹತ್ತು ದಿವಸ ಆಗಿ ಹದಿನೈದು ದಿವಸ ಸಮಕ್ಕೆ ಬಂತಲ್ಲ, ಮತ್ತೆ ಓಡಿ ಬಂದ ಗುರುನಾತ್ರ ಮನಸ್ಸು ಕರಗ್ತಲ್ಲ, ಯಪ್ಪ ನನ್ನ ಗಂಡ ಎಟ್ಟು ಬದಲಾಗ್ಯಾನ್ರಿ, ಪೇಡೆ ತೊಂಬರಾಕತ್ತಾನ, ಕಾಲು ಬೀಳ್ತೀನಿ ಅನ್ನಕತ್ತಾನ, ಯಪ್ಪ ಮತ್ತೆ ಏನಾರ ಆಗಿ ಬಾಯಿ ಹೋದಿದ್ದಿತ್ತು, ಮತ್ತೆ ಅಜ್ಜರ ಹತ್ರ ಬಂದು ಹನ್ನೊಂದು ರೂಪಾಯಿ ಇಟ್ಲ, ಕೊಡೋದು ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿ ಕೆಲಸ ಮಾಡಿಸ್ಕೊಂಡಾಳ ಅವ್ರ ಕಡೆ. ಹನ್ನೊಂದು ರೂಪಾಯಿ ಇಟ್ಟು ಯಪ್ಪ ಯಾಕೆ ಮತ್ತೇನು ಬಂದು ಏನು ಕಮ್ಮಿ ಆಗೈತೇನೋ ಮಂತ್ರ, ಯಪ್ಪ ಭಾಳ ಚಲೋ ಆಗೈತ್ರಿ, ಇನ್ನು ಐದು ದಿವ್ಸ ಟೈಮ್ ಐತಿ, ಎಲ್ಲಿ ಬಾಯಿಗೆ ಹೋದ್ರೆ ಏನು ಮಾಡ್ರಿಪ್ಪ, ಏನಾರ ಮಾಡ್ರಿ, ಇಂತ ಕೊರಿ ಇಂತ ಕೊರಿ ಇಂತ ಕೊರಿ ಅನ್ಲಕ್ಕಿ. ನಿನಗೆ ಬೇಕಾದಾಗ ಮುಂದೆ ತಕ್ಕೊಳ್ಳೋದು, ಬೇಡದಾಗ ಹಿಂದೆ ತಕ್ಕೊಳ್ಳೋದು, ಮಂತ್ರಕ್ಕೆ ಅಂಥದ್ದೆಲ್ಲ ಇಲ್ಲ ಅಂದ್ರೆ ಅವರು ಯಪ್ಪ ನಿಮ್ಮ ಕಾಲು ಬೀಳ್ತೀನಿ ರೀ ಅಂದ್ರೆ ಆಕಿ ಮತ್ತೆ ಗಂಡ ಅಲ್ಲಿ ಬೀಳಾಕ ಹೋಗ್ಯಾನ, ಈಕಿ ಇಲ್ಲಿ ಬಂದಾಳ. ಅವಾಗ ಅವ್ರು ಹೇಳಿದ್ರು, ಹುಚ್ಚಿ ನಾ ಏನು ಸ್ವಾಮಿಗಳು ಅಂದ್ರೆ ಏನು ಮಂತ್ರ ಹಾಕಿದನ್ನು ಕೊಡೋರಲ್ಲ, ನಿನ್ನ ಸುಮ್ಮನೆ ಮಂತ್ರ ಹಾಕಿ ಭಸ್ಮ ಹಾಕಿ ನೀರು ಕೊಟ್ಟಿನಟ್ಟ, ನಿನ್ನ ಬಾಯಿ ಬಂದಾದ್ರೆ ಅವ್ರು ಸುಮ್ಮನೆ ಹಾಕನ ಅನ್ನೋದು ನನಗೆ ಮೊದಲ ಗೊತ್ತಿರ್ತದ. ಒಂದು ಬೆಂಕಿ ಆದಾಗ ಒಂದು ನೀರು ಆಗ್ಬೇಕು, ಹಂಗ ಆದಾಗ ಅಟ್ಟ ಸಂಸಾರ ನಡೀತೈತೆ ಹೊರತಾಗಿ ಚಪ್ಪಾಳಿ ಹೊಡೆದವ್ರು ಒಂದು ಹತ್ತು ಮಂದಿವರೆಗೆ ಕೇಸ್ ಅದ ಪೊಲೀಸ್ ಸ್ಟೇಷನ್ಯಾಗ. ಏನ್ ನೋಡ್ಬೇಕು ಹಂಗ ಎಲ್ಲಾರು ಹಂಗ ಇದು ಮಾಡೇ ಮಾಡ್ತಾರೆ, ಖುಷಿ ಪಡಿಸ್ತಾರೆ ಅಟ್ಟ, ನೋಡಿ ನೋಡಿ ಖುಷಿ ಪಡಿಸೋದು. ಇದು ಜೀವನದಾಗ ಬರ್ಬೇಕಾಗಿರುವಂಥದ್ದು. ಆದ್ರೆ ಅವ್ರ ಜೀವನದಾಗ ಹಂಗೆ ಬರ್ಲಿಲ್ಲ. ಒಬ್ಬ ಬಂದು ಜೇಡ್ರ ದಾಸಿಮಯ್ಯನವ್ರು ಕೇಳಿದ, ನಾ ಮದುವೆ ಆಗ್ಬೇಕಂತ ಮಾಡೇನ್ರಿ, ಮದುವೆ ಆಗ್ಬೇಕಂದ್ರೆ ಎಂತಕಿನ ಮದುವೆ ಆಗ್ಲಿ. ಅವಾಗ ಇಷ್ಟ ಹೇಳಿದ ಕೂಡಲೇ ಮಧ್ಯಾಹ್ನದ ಹನ್ನೆರಡು ಗಂಟೆಗೆ ಸೀರೆಯನ್ನು ನೇಯಾಕತ್ತಿದ್ರು ಅವ್ರು. ಸೀರೆ ನೇಯುವಂಥ ಟೈಮ್ದೊಳಗೆ ಹನ್ನೆರಡು ಗಂಟೆಗೆ ಏ ದುಗ್ಗಳೆ ಕಣ್ಣು ಕಾಣ್ತಾ ಇಲ್ಲ, ಒಂದು ದೀಪ ಹಚ್ಕೊಂಡು ಬಾ ಅಂದ್ರ ಅವ್ರು. ನೋಡ್ರಿ ವಿಚಾರ ಮಾಡ್ರಿ ನೀವು, ಕಣ್ಣು ಕಾಣ್ತಾ ಇಲ್ಲ ಹನ್ನೆರಡು ಗಂಟೆಗೆ ದೀಪ ಹಚ್ಕೊಂಡು ಬಾ ಅಂದಾಗ ಯಾರು ಹಚ್ಕೊಂಡು ಹೋಗ್ತೀರ ನೀವು ದೀಪನ? ಏನು ಕಣ್ಣು ಕಾಣವಲ್ಲ ಅಂತ. ಹನ್ನೆರಡು ಗಂಟೆ ಆಗೈತಿ, ಇಟ್ಟಾಕೊಂಡ ಬೆಳಕೈತಿ, ಕಣ್ಣು ಕಾಣವಲ್ಲ ಅಂದ ಒಯ್ಯಾರು ನೀವು ಒಯ್ತೀರಿ ಇಲ್ಲ ಅನ್ನಂಗಿಲ್ಲ, ಅಂದ ಒಯ್ಯವ್ರು. ಆಕೆ ಅಂತಾಳ, ಆಕಿ ಒಳ್ಳಾಗ ಏನೋ ಕುಟ್ಟಾಕತ್ತಿದ್ಲು ಹಿಂಗೆ ಹಿಂಗೆ ಒಳ್ಳಾಗ ಕುಟ್ಟುವಂಥ ಟೈಮ್ದಾಗ ಒಣಕಿ ಮ್ಯಾಗ ಎತ್ತಿದ್ಲು, ಇನ್ನು ಬಿಟ್ಟು ಹೋದ್ರ ಲೇಟ್ ಆಗತ್ತೆ ಅನ್ನುವಂಥ ಕಾರಣಕ್ಕೆ ಒಣಕಿ ಹಿಂಗ ಬಿಟ್ಲು, ಓಡಿ ದೀಪ ತಗೊಂಡು ಬರ್ತಾಳ. ಇಂಥ ಹೆಂಡತಿ ಸಿಕ್ಕರೆ ಮದುವೆ ಆಗು, ಇಲ್ಲ ತಂದು ಸನ್ಯಾಸಿಯಾಗಿ ಜೀವನ ಮುಂದುವರ್ಸ ಅಂತ ಹೇಳಿದ್ರು. ಹೊಳ್ಳಿ ಹೋಗಿ ನೋಡ್ತಾಳ, ಒಣಕಿ ಹೆಂಗೆ ನಿಂತಿತ್ತು ಹಂಗ ನಿಂತಿತ್ತದ ಮೂಲ್ಯಾಗ. ಎಷ್ಟು ವಿಚಿತ್ರ ಅಂತೀರಿ, ಗಂಡ ಹೆಂಡತಿ ತಾಕತ್ತು ಹೆಂಗಿರ್ತೈತಿ ನೋಡಿ. ಈಗ ಭಾಳ ಮಂದಿ ಕನ್ಯೆ ನೋಡಕ್ಕೆ ಹೋದಾಗ ಕೆಲವು ಮಂದಿಗೆ ಅನಿಸ್ತಿರ್ತೈತಿ ಯಾವಾಗಾರ ಹಂಗ ಹಿಂಗ ಅಂತ ತಿಳ್ಕೊಂಡು, ಅವಾಗ ಅನಿಸೋ ಟೈಮ್ದಾಗ ಹೆಂಗಿರ್ತಾರ.
ಯಾರು ಮತ್ತೆ ಕರ್ಕೊಂಡು ಹೋಗ್ತಾರಲ್ಲ, ಕರ್ಕೊಂಡು ಹೋಗಿ ಹಂಗೆ ಇರ್ಬೇಕು ನೋಡಪ್ಪ, ಹಿಂಗೆ ಇರ್ಬೇಕು ನೋಡು. ಕೆಲವು ಮಂದಿಗೆ ಮಾತಾಡಕ್ಕೆ ಬರಲಿಲ್ಲ ಅಂದ್ರೆ ಮಂದಿ ಅಂತಾರೆ ಏನಂತ, ಏನಾರ ಮಾಡಿ ಮದುವೆ ಮಾಡಿಬಿಡು ಎಲ್ಲ ತಾವ ಸುದ್ದಕ್ಕರ ಅಂತ ಅಂತಾರೆ. ಇಲ್ಲಿ ಪ್ರಶ್ನೆ ಅಂತಾರೆ ಇಲ್ಲಿ ಯಾರು ಒಂದು ಸ್ವಲ್ಪ ಭಾಳ ಓಡಾತನ ಮಾಡಕತ್ತಿ ಮದುವೆ ಮಾಡಿ ಗಂಟು ಹಾಕಿ ಕೈ ಬಿಡಿ ನೀನು ಎಲ್ಲ ತಾವ ಸುದ್ದಕ್ಕರ ಅಂತ. ಒಬ್ಬ ಪಾಪ ತಂದು ತೀರ್ಕೊಂಡಾನ, ಮಾತಾಡಕ್ಕೆ ಬರ್ತಿದ್ದಿಲ್ಲ ಮಂದಿ ಮುಂದೆ, ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಕಿದ್ದಿಲ್ಲ. ಮಾತಾಡ್ಬೇಕು ಹೆಂಗೆ ಅಂತ ತಿಳ್ಕೊಂಡು ಎಲ್ಲರ ಮುಂದೆ ವಿಚಾರ ಮಾಡವ. ಅವ್ರ ತಾಯಿ ಹೇಳ್ಕೊಡಾಕಿ, ನೀ ಹಿಂಗೆ ಮಾತಾಡ್ಬೇಕಪ್ಪ, ಹಿಂಗೆ ಮಾತಾಡ್ಬೇಕು, ಬಂದವ್ರಿಗೆ ರಿಕಾರ ಹಚ್ಚಬೇಕು, ಹಂಗೆ ಹಿಂಗೆ ಮಾತು ಹೇಳ್ಕೊಡ್ಬೇಕಲ್ಲ. ಆಯ್ತು ಆಯ್ತು ಅಂತ ಕಲ್ಕೊಂಡಾನ. ಕಲ್ಕೊಂಡು.